ಅದರ ಆಡಳಿತ ಅನ್ನುವಂಥದ್ದು ಇತ್ತಲ್ಲ, ಅದನ್ನು ನೋಡಿದ ಮೇಲೆ ನನಗನ್ನಿಸ್ತು ಅಧಿಕಾರದ ಜಾಗದಲ್ಲಿ ಇರಬೇಕು ಅಂಥೇಳಿ.
ಓಕೆ.
ಅಧಿಕಾರ ಎಷ್ಟು ಮುಖ್ಯ ಅನ್ನುವಂಥದ್ದು ನಾನು ಕುಲಸಚಿವಳಾದ ಮೇಲೆ ಗೊತ್ತಾಯಿತು. ನೀವು ಹೊರಗಿದ್ದುಕೊಂಡು ಏನು ಮಾಡಿದ್ರೂ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಅಂಬೇಡ್ಕರ್ ಅಧಿಕಾರದ ಕೀಲಿಕೈ ಅಂತೇಳಿ ನಂಗೆ ಜೀವ ಭಯ ಕಾಡಕ್ಕೆ ಚಾಲು ಆಯ್ತು ಅವಾಗ.
ಯಾಕೆ?
ಅಂದ್ರೆ ಗುಡಿ ಪ್ರವೇಶ ಮಾಡಿದ ವರ್ಷ ಮಳೆ ಹೋಯ್ತು, ಹೆಣ್ಮಕ್ಳು ಮಳೆ ಬರಲಿಲ್ಲ, ಬರಗಾಲ ಬಂತು.
ಹ್ಞೂ, ಮಳೆ ಹೋಯ್ತು, ಬರಲಿಲ್ಲ. ಓ ಹ್ಞೂ,
ಜನರಿಗೆ ತಲೆಯೊಳಗೆ ಏನು ಬಂತಂದ್ರೆ ಗು ಕುಮಾರಸ್ವಾಮಿ ಶಕ್ತಿನೇ ಹೋಗ್ಬಿಟ್ಟೈತಿ, ಅದಕ್ಕೆ ಮಳೆ ಆಗ್ತಾ ಇಲ್ಲ. ಆ ಮನುಷ್ಯ ಏಳು ದಿವಸ ಉಪವಾಸ ಇದ್ದು ತಲೆ ಮೇಲೆ ಆರತಿ ಇಡೋ ದಿವಸ ಕುಡಿದು ಬಿಟ್ಟಾನ.
ಅಯ್ಯೋ
ನಿಷೇಧೊಳಗೆ ಬಾಗ್ಲ ದಾಟುವಾಗ ಬಿದ್ದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತ.
ಅಯ್ಯೋ ಹ್ಞೂ.
ಅದು ಸುದ್ದಿ ಹೆಂಗಾಯಿತು ಅಂತಂದ್ರೆ, ಈ ಹೆಣ್ಮಗಳು ಕೋಣ ಬಲೆಯನ್ನೇ ನಿಲ್ಲಿಸಿದ್ಲು, ಅದಕ್ಕೆ ಅವ ಸತ್ತ, ಆಕಿನ ಹೊಡೆದ್ರೆ ಅವ ಬದುಕ್ತಾನ ಅನ್ನುವಂಥ ಮೌಢ್ಯತೆಯಿಂದ ಜನರು ರೊಚ್ಚಿಗೆದ್ರು.
ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ನಿಮ್ದೊಂದು ಟಸ್ಸಲ್ ಆಯ್ತಲ್ಲಿ.
ದೊಡ್ಡ ಮಕ್ಕಳಲ್ಲ, ಅಂಗನವಾಡಿ ಪ್ರೈಮರಿ ಸ್ಕೂಲ್ ಮಕ್ಕಳನ್ನು ಕರೆದುಕೊಂಡು ಏಕಾಂಗಿಯಾಗಿ ರಸ್ತೆಗಳಲ್ಲಿ ಕುಂತು ಲಾರಿಗಳನ್ನು ನಿಲ್ಲಿಸಿ ನನ್ನನ್ನು ಅರೆಸ್ಟ್ ಮಾಡಿದರೂ ಪರವಾಗಿಲ್ಲ, ನನಗೊಂದು ರಸ್ತೆ ಬೇಕು ಮತ್ತು ನನ್ನ ಜಾಗದೊಳಗೆ ಅದಿದ್ದ ನಾನು ಸುಮ್ಮನಿರೋಕೆ ಆಗಂಗಿಲ್ಲ, ಅನ್ಯಾಯ ಆಗತ್ತಂದ್ರೆ ವ್ಯಕ್ತಿಯಾದಿಗೆ ಆದರೂ ನಾನು ಹೋಗ್ತೇನೆ ಅಲ್ಲಿಗೆ. ಸಂಘಟನೆ ಇರದೇ ಇದ್ದರು ನನಗೆ ತಪ್ಪು ಅನಿಸಿದ್ದನ್ನು ನಾನು ವಿರೋಧ ಮಾಡೋದನ್ನು ಇವತ್ತಿಗೂ ಬಿಟ್ಟಿಲ್ಲ.
ಅಧ್ಯಾಪನ ವೃತ್ತಿ, ಪ್ರಾಧ್ಯಾಪಕಿ, ಉಪನ್ಯಾಸಕಿಯಾಗಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿ ಹಂಪಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ತಾವು ಒಂದು ಮೂರುವರೆ ವರ್ಷ ಸೇವೆ ಸಲ್ಲಿಸ್ತೀರಾ. ಸೊ ಅಲ್ಲಿನ ಅನುಭವ ಹೇಗಿತ್ತು? ನಾನು ನಾನು ಕೇಳಿರೋ ಹಾಗೆ ನೀವು ಸಾಕಷ್ಟು ಅಲ್ಲಿ ಸಂಘರ್ಷಗಳನ್ನ ಎದುರಿಸಬೇಕಾಯಿತು, ನೀವು ಸಾಕಷ್ಟು ಅಲ್ಲಿ ಹೋರಾಟ ಮಾಡಬೇಕಾಯಿತು. ಆ ಥರ ಘಟನೆಗಳನ್ನ ವಿಚಾರಗಳನ್ನ ಕೇಳಿದ್ದೀನಿ, ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀನಿ?
ಇಲ್ಲ, ನಂದು ಇಡೀ ನನ್ನ ಶೈಕ್ಷಣಿಕವಾದಂಥ ಪಯಣ ಇದೆಯಲ್ಲ, ಆ ಪಯಣ ಸಂಘರ್ಷದ ಪಯಣವೇ ಅದು. ಯಾಕೆ ನಾನು ಸೈದ್ಧಾಂತಿಕವಾಗಿ ಒಂದು ಸಿದ್ಧಾಂತವನ್ನು ಒಪ್ಕೊಂಡು ಒಂದು ಸಂಘಟನೆ ಒಳಗೆ ಒಂದು ಚಳವಳಿಯಲ್ಲಿ ಭಾಗವಹಿಸಿ ವಿಶ್ವವಿದ್ಯಾಲಯವನ್ನು ಪ್ರವೇಶ ಮಾಡಿದ್ದೆ. ಅಂಥ ಹೊತ್ತಿನೊಳಗೆ ಅಲ್ಲಿರುವಂಥ ಅವ್ಯವಸ್ಥೆ ಇತ್ತಲ್ಲ, ಈ ಅರಾಜಕತೆ, ಆಡಳಿತದ ಅರಾಜಕತೆ ಇರ್ತೈತಲ್ಲ, ಅದು ನನ್ನನ್ನು ಹಲವು ಪ್ರಶ್ನೆಗಳನ್ನು ಮಾಡಲಿಕ್ಕೆ ಅದು ಒತ್ತಡವನ್ನು ನನ್ನೊಳಗೆ ಹೇರ್ತಾ ಇತ್ತದು. ವಿದ್ಯಾರ್ಥಿಗಳನ್ನು ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿ ಕೇಂದ್ರಿತವಾಗಿ ಇರಬೇಕು ಅನ್ನುವಂಥದ್ದು ನನ್ನ ಬಲವಾದಂಥ ನಂಬಿಕೆಗಳು. ಮತ್ತು ಅಧ್ಯಾಪಕರು ಹೇಗಿರಬೇಕು ಅನ್ನುವಂಥದ್ದನ್ನು ನಾ ಹಿರಿಯರನ್ನು ನೋಡಿ ನಾನು ಕಲ್ಕೊಂಡೇನೆ. ಡಾಕ್ಟರ್ ಎಮ್ ಎಮ್ ಕಲಬುರ್ಗಿ ಅಂತವರು, ನಾನು ಎಮ್ ಎ ಓದುವ ಹೊತ್ತಿನೊಳಗೆ ಅಲ್ಲಿ ಆ ಹೊತ್ತಿನೊಳಗೆ ವಿಭಾಗದಲ್ಲಿದ್ದಂಥ ಎಲ್ಲ ಅಧ್ಯಾಪಕರು, ಡಾಕ್ಟರ್ ವೀರಣ್ಣ ರಾಜು ಅವರಾಗಿರ್ಬೋದು, ಇಲ್ಲ ಧಾರವಾಡ ವಿಶ್ವವಿದ್ಯಾಲಯ, ನಂದು ನಂದು ಎಮ್ ಎ ಅಲ್ಲೇ, ನಂದು ಎಂಬತ್ತೆರಡು ಎಂಬತ್ತ್ಮೂರು.
ಗುಲ್ಬರ್ಗ ವಿಶ್ವವಿದ್ಯಾಲಯ, ಧಾರವಾಡ ವಿಶ್ವವಿದ್ಯಾಲಯ. ಹ್ಞೂ ಹ್ಞೂ ಯಾವ ಇಯರ್ ಮೇಡಮ್ ನಿಮ್ಮದು? ಓಕೆ. ಹ್ಞೂ
ಆಮೇಲೆ ಕೊಟ್ರಶೆಟ್ಟಿ ಅಂತವರು, ಇಮ್ರಾಪುರ್ ಅಂತವರು, ಇವು ಎಲ್ಲ ಅಧ್ಯಾಪಕರು ಅವರು ಓದಿತ್ತಲ್ಲ, ಅವರು ಓದುವ ನಿಷ್ಠೆ ನಮ್ಮನ್ನು ಓದಲಿಕ್ಕೆ ಪ್ರೇರೇಪಣೆಯನ್ನು ನೀಡ್ತು. ಅದರಲ್ಲಿಯೂ ಕಲಬುರ್ಗಿ ಅಂತ ಗುರುಗಳು ಬೆಳಗ್ಗೆ ಬಂದರು ಅಂದ್ರೆ ರಾತ್ರಿ ಹತ್ತರ ತನಕ ಅವರು ಚೇಂಬರ್ನೊಳಗೆ ಅವ್ರು ಕುಂತು ಓದ್ತಾ ಇದ್ರು. ಪುಸ್ತಕದಲ್ಲಿ ಅವ್ರು ಮಗ್ನರಾದಂಥದ್ದನ್ನು ಅದನ್ನು ನೋಡಿ ನಾವು ಓದಲಿಕ್ಕೆ ಪ್ರಯತ್ನ ಪಟ್ಟಿವಿ. ಅವ್ರು ಹೇಳ್ತಾ ಇದ್ರು, ಒಬ್ಬ ಅಧ್ಯಾಪಕ ಕ್ಲಾಸಿಗೆ ಹೋಗಿ ಪಾಠ ಮಾಡಬೇಕು ಅಂದ್ರೆ ಕನಿಷ್ಠ ನಾಲ್ಕೈದು ತಾಸು ಸಿದ್ಧತೆಯನ್ನು ಮಾಡ್ಕೊಂಡು ಹೋಗಬೇಕು ಅಂಥೇಳಿ.
ಆ ಆ ಮಾತುಗಳನ್ನು ಕೇಳಿ ಬೆಳೆದಕ್ಕೆ ನಾನು, ಮತ್ತು ಅವರು ನೋಡಿ ಬೆಳೆದವರು. ನಮಗೆ ನಾಲ್ಕೈದು ತಾಸು ಮಾಡೋಕ್ಕಾಗದೇ ಇದ್ದರೂ ಒಂದೆರಡು ತಾಸಂತೂ ನಾವು ಸಿದ್ಧತೆ ಮಾಡಿ ಪಾಠ ಮಾಡೀವಿ. ಆದರೆ ಇದು ಇಲ್ಲದೆ ಹೋ ಇರುವಂಥ ವಾತಾವರಣದಲ್ಲಿ ನಾವು ಹೋದಾಗ ನನಗೆ ಅನಿಸ್ತಾ ಇತ್ತು, ಇಷ್ಟೆಲ್ಲ ನಮಗೆ ಸಂಬಳ ಕೊಡೋದು, ಮತ್ತು ಇವತ್ತು ನಾವು ಯಾವುದನ್ನು ಬೈತಾ ಬಂದೀವಿ, ಇವತ್ತು ಅದನ್ನು ತಿದ್ದು ಜಾಗದಾಗ ಕುಂತೀವಿ, ಮತ್ತು ನಾವು ಮಾಡಬೇಕಲ್ಲ ಆ ಕೆಲಸನ.
ಕರೆಕ್ಟ್, ಎಕ್ಸಾಕ್ಟ್.
ಇವತ್ತು ಬೈದ್ರೊಳಗಲ್ಲ, ಇವತ್ತು ನಾವು ಯಾರನ್ನೂ ಆರೋಪ ಮಾಡೋ ಹಂತದೊಳಗಿಲ್ಲ, ಇರಬಾರ್ದು.
ಹ್ಞೂ
ನಾವು ಎಲ್ಲ ಜಾಗದೊಳಗೆ ಇವತ್ತೆಲ್ಲರೂ ಅದೀವಿ. ನೀವು ನೀವು ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ನಿಮ್ಮ ನಿಮ್ಮ ಸಮುದಾಯಗಳಿಗೆ, ನಿಮ್ಮ ನಿಮ್ಮ ಸಿದ್ಧಾಂತ, ನಿಮ್ಮ ನಂಬಿಕೆಗಳನ್ನು ಇಟ್ಟುಕೊಂಡು ಪ್ರಾಮಾಣಿಕವಾಗಿ ನೀವು ಒಂದು ಸರ್ವಿಸ್ ಕೊಟ್ಟರೆ ಆ ಸಮುದಾಯಗಳು ಮೇಲೆ ಬರಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ನಾನು ಯಾವತ್ತೂ ವಿದ್ಯಾರ್ಥಿಗಳ ಜೊತೆಗೇ ಇರ್ತಿದ್ದೆ. ನಂದೊಂದು ಬಳಗನ ವಿದ್ಯಾರ್ಥಿಗಳದ್ದು. ಹೀಗಾಗಿ ಆ ಹೊತ್ತಿನೊಳಗಿರುವಂಥ ಅಧ್ಯಾಪಕರಿದ್ದರಲ್ಲ, ಮತ್ತು ಒಂಟಿ ಹೆಣ್ಮಗಳು ನಂದು, ನಮ್ಮ ಯಜಮಾನರು ಸಿ ಆರ್ ಪಿ ಅಲ್ಲಿದ್ದರು, ನಾನು ಒಬ್ಬಳೇ ಇದ್ದೆ.
ಹ್ಞೂ ಹ್ಞೂ
ಇರ್ತ ನಂಗೆ ಸಹಜವಾಗಿ ಗಂಡಸರಿಗೆ ಏನಿರ್ತ ಅನ್ನೋದು ಅವೆಲ್ಲ ನಮ್ಮ ಅನುಭವಕ್ಕೆ ಬರ್ತಾ ಇದ್ದು. ಅದನ್ನು ಎದುರಿಸ್ಬೇಕು, ಅದನ್ನು ಫೇಸ್ ಮಾಡಬೇಕು, ಅದನ್ನು ಹೇಳುವಂಗಿಲ್ಲ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಹೇಳಿದ್ರೆ ಅದಕ್ಕೆ ಬೇರೆ ಅರ್ಥಗಳು. ಒಂದು ವೈಯಕ್ತಿಕ ಈ ರೀತಿ ಆದಂಥ ನೀವು ಏನು ಮಾಡ್ತೀರಿ ಅನ್ನುವಂಥದ್ದು ನನ್ನ ಅರಿವಿಗೆ ಬಂದಾಗ ಪ್ರತಿಕ್ರಿಯೆ ಕೊಡೋದಿದೆ ಅಲ್ಲ, ಪ್ರತಿಕ್ರಿಯೆ ಕೊಟ್ಟರೆ ವಿಶ್ವವಿದ್ಯಾಲಯದೊಳಗೆ ಏನಾಗುತ್ತೆ ಅನ್ನುವಂಥದ್ದು ನಂಗೆ ಗೊತ್ತಿತ್ತು. ಪ್ರತಿಕ್ರಿಯೆ ಕೊಡೋಂಗಿಲ್ಲ, ನಿಮ್ಮ ನೀವು ಏನು ಬಯಸ್ತಾ ಇದ್ದೀರ ನಮ್ಮಿಂದ ಅನ್ನುವಂಥದ್ದು ನನಗೆ ಅರ್ಥ ಆಗ್ತಾ ಇದೆ.
ಓಕೆ.
ಆದ್ರೆ ನನ್ನ ಅರಿವಿದೆ ಅಲ್ಲ, ನಾನು ಕೊಟ್ಟಂಥ ಶಿಕ್ಷಣ, ನಾನು ಪಡೆದಂಥ ಶಿಕ್ಷಣ ಐತಲ್ಲ, ಅದನ್ನು ನಾನು ಪ್ರಶ್ನೆ ಮಾಡಿಸುತ್ತದು. ನಿಮ್ಮ ಹಾಗೇನೆ ಗಂಡಸರ ಹಾಗೇನೆ ನಾನು ಓದಿ ಬಂದವಳು, ನಿಮ್ಮಷ್ಟೇ ವಿದ್ಯಾವಂತಳು, ನಿಮ್ಮಷ್ಟೇ ಸಂಬಳ, ನಿಮ್ಮಷ್ಟೇ ಎಲ್ಲ. ಹೀಗಿದ್ದಾಗ್ಯೂ ನಮ್ಮನ್ನು ನೋಡುವಂಥ ನಿಮ್ಮ ದೃಷ್ಟಿಕೋನ ಇದೆಯಲ್ಲ, ಇದು ತಪ್ಪು, ಅದನ್ನು ಹೇಳೋಕ್ಕಾಗಂಗಿಲ್ಲ.
ಹ್ಞೂ ಓಕೆ.
ಈ ಈ ಒಳ ಹೋರಾಟಗಳನ್ನು, ಇದು ಒಳಗಿನ ಹೋರಾಟ, ಹೊರಗಿಂದಂತೂ ನನ್ನ ನಿರಂತರವಾಗಿ ವಿದ್ಯಾರ್ಥಿಗಳ ಜೊತೆಗೆ, ವಿದ್ಯಾರ್ಥಿಗಳಿಗೆ ಅನ್ಯಾಯ ಆದ್ರೆ ನಾ ಎಂದೂ ನಂಗೆ ಅದನ್ನು ನೋಡ್ಕೊಂಡಿರ್ಲಿಕ್ಕೆ ಆಗ್ತಿರ್ಲಿಲ್ಲ. ಹೀಗಾಗಿ ವಿದ್ಯಾರ್ಥಿ ಸಂಘಟನೆಗಳ ಜೊತೆಗೆ ನಾನು ಇದ್ದಾಕಿ ಹೀಗೆ ಬೆಳೀತಾ ಬೆಳೀತಾ ಬಂದೆ. ಮತ್ತು ಕೆಲವು ಒಳ್ಳೆಯ ಕುಲಪತಿಗಳನ್ನು ನನ್ನ ಅವಧಿಯೊಳಗೆ ನೋಡಿದೆ, ಭಾಳ ಪ್ರಾಮಾಣಿಕ ಒಳ್ಳೆಯ ಕುಲಪತಿಗಳನ್ನು, ಅಷ್ಟೇ ದುಷ್ಟ ಕುಲಪತಿಗಳನ್ನು ನೋಡಿದೆ.
Okay ಓಕೆ ಓಕೆ.
ಹೀಗಾಗಿ ನನಗೊಂದು ಮಾಡೆಲ್ ಇತ್ತು ಜೀವನದೊಳಗೆ ಏನಾದರೂ ಆದ್ರೆ ನಂಗೆ ಕುಲಪತಿ ಆಗ್ಬೇಕಂತ ಆಸೆ ಇತ್ತು, ಇಲ್ಲ ಅಂತಲ್ಲ, ನನಗದು ಕನಸಿತ್ತು ನನಗೆ. ಅದು ಅಷ್ಟು ಬೇಗ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಈ ನನಗೆ ನನ್ನೊಂದು ದೊಡ್ಡ ಹೊಡೆತ ಬಿತ್ತು ನನಗೆ. ನಾನು ಬಳ್ಳಾರಿ ವಿಶ್ವವಿದ್ಯಾಲಯದ ಕುಲಪತಿ, ಜೆ ಅನುಷ್ಠಾನಕ್ಕೆ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಅನು ಸ್ಥಾನಮಾನ ಬಂದಂಥ ಹೊತ್ತಿನೊಳಗೆ ಎಲ್ಲ ಒಂದು ಕಡೆಗೆ ನಾನು ಭಾಷಣ ಮಾಡಿದ್ದೆ.
Three seventy J. ಹ್ಞೂ.
ಅದು ಯಾರ ಬಗ್ಗೆನೂ ಮಾಡಿದ್ದಲ್ಲ, ಅದು ಸಾಮಾಜಿಕವಾದಂಥ ನಮ್ಮ ಇದು ಇತ್ತಲ್ಲ ಪರಿಸ್ಥಿತಿ, ಅದಕ್ಕಾಗಿ ಒಂದು ಸರ್ಕಾರ ನಮ್ಗೆ ಸವಲತ್ತು ಕೊಡ್ತಾ ಇದೆ, ಅದು ಅನುಷ್ಠಾನಗೊಳ್ಳುವವರೆಗೂ ನೇಮಕಾತಿ ಆಗಬಾರ್ದು ಅಂಥೇಳಿ ನಾನು ಒಂದು ಭಾಷಣ ಮಾಡಿದ್ದೆ. ಆದ್ರೆ ಅವತ್ತಿರುವಂಥ ಕುಲಪತಿ ಅದನ್ನು ವೈಯಕ್ತಿಕವಾಗಿ ತೊಗೊಂಡ್ರು. ಅದನ್ನು ತೊಗೊಂಡು ನಾನು ತಕ್ಷಣಕ್ಕೆ ಟ್ರಾನ್ಸ್ಫರ್ ಮಾಡಿದರು. ವರ್ಗಾವಣೆ ಮಾಡಿದಾಗ ನಮ್ಮನ್ನು ಹುದ್ದೆ ಸಹಿತ ವರ್ಗಾವಣೆ ಮಾಡಬೇಕು. ಹುದ್ದೆ ಇಲ್ಲಿಟ್ಟುಕೊಂಡು ನೀವು ನಮ್ಮ ಒಬ್ಬರನ್ನ ಕಳ್ಸಿದ್ರೆ ಆ ವಿಶ್ವವಿದ್ಯಾಲಯದವ್ರು ಕರ್ಕೊಳ್ಳೋಂಗಿಲ್ಲ, ಈ ವಿಶ್ವವಿದ್ಯಾಲಯದವ್ರು ನಮ್ಮನ್ನ ಇಟ್ಕೊಳ್ಳೋಂಗಿಲ್ಲ. ಹೀಗೆ ಎರಡು ವರ್ಷ ನಾನು ಹೊರಗಡೆ ಅಲ್ಲದೆ, ಸಂಬಳ ಇಲ್ಲದ ಹಾಗೆ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಬಳ್ಳಾರಿ ವಿಶ್ವವಿದ್ಯಾಲಯ ಆದ ಹೊತ್ತಿನೊಳಗೆ ಬಳ್ಳಾರಿ ವಿಶ್ವವಿದ್ಯಾಲಯದ ಕುಲಪತಿ ನನ್ನನ್ನು ಹೊಳ್ಳಿ ಗುಲ್ಬರ್ಗಕ್ಕೆ ಟ್ರಾನ್ಸ್ಫರ್ ಮಾಡಿದರು.
ಯಾವ ವಿಶ್ವವಿದ್ಯಾಲಯದಿಂದ ಗುಲ್ಬರ್ಗ ಹ್ಞೂ ಹ್ಞೂ
ಆದ್ರೆ ಹುದ್ದೆ ಕೊಡಲಿಲ್ಲ ಅವರು. ಈ ಎರಡು ವರ್ಷ, ಎರಡು ವಾರ ಮೂರು ವರ್ಷ ನಂಗೆ ಸ್ಯಾಲ್ರಿ ಸಂಬಳ ಇಲ್ಲ, ಕೋರ್ಟ್ನಿಂದ ಬಂದೇ ತೊಗೊಳ್ಳಿಲ್ಲ. ಅವರ ಮೇಲ್ಮನವಿ ಸಲ್ಲಿಸಿದರು, ಸುಪ್ರೀಂ ಕೋರ್ಟಿಗೆ ಹೋದರು. ನಂಗೆ ಅಷ್ಟು ಚೈತನ್ಯ ಇಲ್ಲ, ಆರ್ಥಿಕ ಚೈತನ್ಯ. ಒಂದು ನಾನು ಯಾಕೆ ನಮ್ಮ ಕೋರ್ಟ್ಗಳು ಇವು ಹೇಳ್ತಾರೆ ಹಳ್ಳಿ ಒಳಗೆ, ಗೆದ್ದವ ಸೋತ, ಸೋತವ ಸತ್ತ ಅಂತ ತಿಳ್ಕೊಂಡು ಆ ಅನುಭವ ನನಗಾಗಿದೆ.
ಸತ್ತ ಅಂತ. ಹಾಂ, ಕರೆಕ್ಟ್.
ಸಂಬಳ ಇರಲಿಲ್ಲ, ಮನೆಯೊಳಗಿದ್ರ ತ ನಮ್ಮ ತಾಯಿ ಅಷ್ಟೊತ್ತಿಗೆ ನಮ್ಮ ತಂದೆ ಇರಲಿಲ್ಲ, ಯಾಕೆ ಮನೆಯಾಗಿರ್ತಾಳ, ಟಿ ವಿ ಒಳಗೆಲ್ಲ ಬರ್ತಾ ಇತ್ತು, ಕೆಲಸ ಕಳ್ಕೊಂಡಾಳ ಅನ್ನೋಂಥ ಭಯ ಅವ್ರಿಗೆ ಕಾಡ್ತಾ ಇತ್ತು. ಮನೆಯೊಳಗೆ ಇರಂಗಿಲ್ಲ. ಇಲ್ಲಿ ಬೆಂಗಳೂರಿಗೆ ಬಂದ್ರೆ ಅಧಿಕಾರಿಗಳು ನಮ್ಮನ್ನು ನೋಡೋ ರೀತಿ ಬೇರೆ ಇತ್ತು. ಸುಮ್ಮನೆ ಆರು ತಿಂಗಳು ನಾನು ಒಬ್ಬ ಸೆಕ್ರೆಟ್ರಿ ಕಾ ಭೇಟಿ ಆಗ್ಲಿಕ್ಕೆ ಆರು ತಿಂಗಳು ವೇಟ್ ಮಾಡೀನಿ ನಾನು. ನಾನು ಒಳಗೆ ಬಿಟ್ಕೊಂಡಿಲ್ಲ. ಒಬ್ಬ ಯೂನಿವರ್ಸಿಟಿ ಅಧ್ಯಾಪಕಿ, ಅಷ್ಟೊತ್ತಿಗೆ ನಾನು ಸಾಮಾಜಿಕವಾಗಿ ನನ್ನನ್ನು ಗುರುತಿಸ್ಕೊಂಡಿದ್ದೆ. ಅಂಥವ್ರು ನಾವು ಒಂದು ಮನವಿ ಕೊಡಲಿಕ್ಕೆ ಆರು ತಿಂಗಳು ನಾನು ಎಮ್ ಎಸ್ ಬಿಲ್ಡಿಂಗ್ ಅಲ್ಲಿ ಅಲ್ದಾಡೇನೆ.
ಓಕೆ.
ಆ ಹೊತ್ತಿನೊಳಗೆ ನನಗೆ ನಮ್ಮ ಸಾಹಿತ್ಯ ಬಳಗ ನಮ್ಗೆ ಹೆಲ್ಪ್ ಮಾಡ್ತು. ನಮ್ಮ ಮರುಳು ಸಿದ್ದಪ್ಪ ಅವರು, ಎಲ್ ಹನುಮಂತಯ್ಯ ಇವರೆಲ್ಲ ಸೇರಿಕೊಂಡು ಆಗ ಸಿದ್ದರಾಮಯ್ಯನವರು ಮೊದಲ ಅವಧಿ ಸಿ ಎಮ್ ಆದ ತಕ್ಷಣ ನನ್ನ ಕರ್ಕೊಂಡು ಹೋಗಿ ನನ್ನ ಸಮಸ್ಯೆಯನ್ನು ಅವ್ರಿಗೆ ಹೇಳಿದಾಗ ಅದು ಅವರ ಹೇಳಿಕೆ ಮೂಲಕ ಅದು ಬಗೆಹರಲಿಲ್ಲ. ಹೊಳ್ಳೆ ಆ ಯೂನಿವರ್ಸಿಟಿಗೆ ನನಗೆ ಹೋಗೋಕ್ಕಾಗಲಿಲ್ಲ. ಆವಾಗ ಅವ್ರು ನನ್ನನ್ನು ಶಿವಮೊಗ್ಗ ವಿಶ್ವವಿದ್ಯಾಲಯಕ್ಕೆ ಕುಲಸಚಿವರಾಗಿ ನೇಮಕ ಮಾಡಿದರು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಅನುಭವ, ಆಡಳಿತದ ಅನುಭವ ನಂಗೆ ಸಿಕ್ತು. ನಾನು ಬಯಸಲಾರದ ಬಂದಂಥ ಹುದ್ದೆ ಅದು. ಆದ್ರೆ ಅಲ್ಲಿರುವಂಥ ಕುಲಪತಿ ಡಾಕ್ಟರ್ ಎಸ್ ಎ ಬಾರಿ ಅಂಥೇಳಿ ಭಾಳ ಒಳ್ಳೆಯ ಕುಲಪತಿಗಳು ಮತ್ತು ಭಾಳ ಅವರ ಹಿಸ್ಟ್ರಿ ಅವರು. ಆಮೇಲೆ ಈಗ ಅವರ ನಾಲೆಜ್ ಇತ್ತಲ್ಲ, ಅದು ನಾಲೆಜ್ ನನ್ನನ್ನು ಭಾಳ ಭಯಪಡಿಸಿತ್ತು. ಯಾಕಂದ್ರೆ ನಾನು ಕನ್ನಡ ಮಾಧ್ಯಮದಿಂದ ಓದಿ ನನ್ನದು ಒಂದು ಸಣ್ಣ ಇದ್ರೊಳಗಿದ್ದಾಕೆ ಅದರ ಆಡಳಿತ ಅನ್ನುವಂಥದ್ದು ಇತ್ತಲ್ಲ, ಅದನ್ನು ನೋಡಿದ ಮೇಲೆ ನನಗನ್ನಿಸ್ತು ಅಧಿಕಾರದ ಜಾಗದಲ್ಲಿ ಇರಬೇಕು ಅಂಥೇಳಿ.
ಓಕೆ.
ಅಧಿಕಾರ ಎಷ್ಟು ಮುಖ್ಯ ಅನ್ನುವಂಥದ್ದು ನಾನು ಕುಲಸಚಿವಳಾದ ಮೇಲೆ ಗೊತ್ತಾಯಿತು. ನೀವು ಹೊರಗಿದ್ದುಕೊಂಡು ಏನು ಮಾಡಿದ್ರೂ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಅಂಬೇಡ್ಕರ್ ಅಧಿಕಾರದ ಕೀಲಿ ಕೈ ಅಂತೇಳಿ, ಅದು ನಮ್ಮ ಕೈಯಾಗಿದ್ದರೆ ನೀವು ಯಾವ ಬಾಗಿಲನ್ನಾದರೂ ತೆಗೆದು ಎಲ್ಲಾದರೂ ಹೋಗ್ಬೋದು ಅಂತ ಹೇಳಿದ್ದು.
ಓಕೆ ಓಕೆ ಹ್ಞೂ
ನನ್ನ ಅನುಭವದ ಅದು ಇದು. ರಿಜಿಸ್ಟರ್ ಆದಮೇಲೆ ನಾನು ಮಾಡಿದಂಥ ಕೆಲಸ ಇದೆಲ್ಲ ಇವತ್ತಿಗೂ ಶಿವ ಶಿವಮೊಗ್ಗ ವಿಶ್ವವಿದ್ಯಾಲಯದೊಳಗೆ ಕುಲಸಚಿವರಿಗೆ ಭೇಟಿ ಆಗ್ಲಿಕ್ಕೆ ಒಂದು ಬೋರ್ಡ್ ಹಾಕಿರ್ತಾರೆ ಮೂರರ ನಂತರ ಅಂಥೇಳಿ. ನಾನು ಅದು ಮೊದಲೇ ತೆಗೆಸಿದೆ. ವಿದ್ಯಾರ್ಥಿ ಯಾರೇ ಬರಲಿ ನನ್ನ ಬಾಗಿಲೇ ತೆಗೆದಿರುತ್ತೆ, ನಾನು ಕೆಲಸ ಮಾಡೋಕ್ಕೆ ಬಂದೀನಿ ಅಂಥೇಳಿ. ನಾನು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತರವರೆಗೂ ವಿಶ್ವವಿದ್ಯಾಲಯದೊಳಗೆ ಕೆಲಸ ಮಾಡೀನಿ. ಅಂದ್ರೆ ನಂಗೆ ನನಗೆ ಆಡಳಿತ ಕಲಿಬೇಕಾಗಿತ್ತು. ಹೆಣ್ಮಕ್ಳಿಗೆ ಆಡಳಿತ ಬರೋಂಗಿಲ್ಲ ಅಂತಾರೆ, ಮಾಡೋಕ್ಕಾಗಂಗಿಲ್ಲ ಅಂತಾರೆ. ಆದ್ರೆ ಮಾಡಬಲ್ಲೆ ಅನ್ನುವಂಥದ್ದನ್ನು ಜಗತ್ತಿಗೆ ತೋರಿಸ್ಬೇಕಾಗಿತ್ತು ನಾನು. ಈ ಈ ಹಠದಿಂದ ಅಲ್ಲಿ ಭಾಳ ದೊಡ್ಡ ದೊಡ್ಡ ಪ್ರಕರಣಗಳನ್ನು, ಅಲ್ಲ ದೊಡ್ಡ ಹಗರಣ ಆಗಿತ್ತು, ಪರೀಕ್ಷಾ ಹಗರಣ. ಯಾವ ಕುಲಸಚಿವರಿಗೂ ಅದನ್ನು ಸಿಂಡಿಕೇಟಿಗೆ ಇಟ್ಟು ಇದನ್ನು ಪನಿಷ್ಮೆಂಟ್ ಕೊಡುವಂಥ ಧೈರ್ಯ ಇರಲಿಲ್ಲ. ಅದನ್ನು ಮಾಡಿದೆ.
ಪರೀಕ್ಷಾ ಹಗರಣದೊಳಗೆ ಯಾರು ಶಾಮೀಲಾಗಿದ್ದರು, ಯಾರಿಗೇನಾಗಬೇಕಾಗಿತ್ತು ಅದನ್ನು ಮಾಡಿದಾಗ ಇಡಿಯಾಗಿ ಎಲ್ಲ ನನ್ನನ್ನು ಸುತ್ಕೊಂತು. ಆ ಹೊತ್ತಿನೊಳಗೂ ನಂಗೆ ಭಾಳ ದೊಡ್ಡ ಆಪತ್ತಿತ್ತು. ಅವಾಗೂ ನಂಗೆ ಪೊಲೀಸ್ ಪ್ರೊಟೆಕ್ಷನ್ ತಗೋ ಅಂತ ಹೇಳಿದ್ರು. ಆದ್ರೆ ಜನರು ಹೊಡೆಯಂಗಿಲ್ಲ ಅಂತ ನಂಗೆ ಗೊತ್ತಿದೆ. ಸಾಮಾನ್ಯರು ಹೊಡೆಯಂಗಿಲ್ಲ, ದೊಡ್ಡವರು ಹೊಡೆಯಂಗಿಲ್ಲ ನನ್ನ. ದೊಡ್ಡವ್ರು ಹೊಡೆದ್ರೆ ನಾವು ದೊಡ್ಡಗೆ ಅಂತಾರೆ ಅವರು. ಸಾಮಾನ್ಯರಿಗೆ ಪಾಪ ಸಮೀಪಕ್ಕೆ ಬರೋಕ್ಕೆ ಧೈರ್ಯ ಇರಂಗಿಲ್ಲ. ಹೀಗಾಗಿ ಅಲ್ಲಿನೂ ಭಾಳಷ್ಟು ಸುಧಾರಣೆಗಳನ್ನು ವಿದ್ಯಾರ್ಥಿ ನೆಲೆಯೊಳಗೆ ನನಗೆ ಯಾರೂ ಅಲ್ಲಿ ತೊಂದರೆಯನ್ನು ಕೊಡಲಿಲ್ಲ. ನನ್ನ ಕೆಲಸ ಕಲ್ತು ಬಂದೆ. ಆ ಸಂದರ್ಭದೊಳಗೆ ಕನ್ನಡ ವಿಶ್ವವಿದ್ಯಾಲಯದೊಳಗೆ ಕುಲಪತಿ ಜಾಗ ಖಾಲಿ ಆದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ನನ್ನನ್ನು ಕುಲಪತಿಯಾಗಿ ಮಾಡಿ ಸರ್ಚ್ ಕಮಿಟಿಯ ಮೂಲಕ ಮೂರು ಮಂದಿಯೊಳಗೆ ನಂದು ಒಂದು ಹೆಸರಿತ್ತು. ನಾನು ಸ್ವತಃ ಹೋಗಿ ನಾನೇ ಕೇಳ್ಕೊಂಡಿನಿ, ನನ್ನನ್ನು ಕುಲಪತಿ ನಿಮ್ಮ ಅವಧಿಯೊಳಗೆ ನಿಮ್ಮಂಥವ್ರು ಮಹಿಳೆಯರಿಗೆ ನಮ್ಮಂಥವ್ರು ಮಾಡದೇ ಇದ್ರೆ ಬಹುಶಃ ಜೀವನದೊಳಗೆ ನಾವು ಆಗೋದಿಲ್ಲ. ನಾನು ಭಾಳ ಪ್ರಾಮಾಣಿಕವಾಗಿ ಕೇಳಿದೆ, ಅವರು ಸ್ಪಂದಿಸಿದರು. ನಾನು ಹೋಗಿನಿ ಮತ್ತು ನಂಗೆ ಸಿಕ್ಕ ಹುದ್ದೆಯನ್ನು ಭಾಳ ಸಮರ್ಥವಾಗಿ ನಾನು ನಿಭಾಯಿಸಿ ಬಂದೇನೆ.
ಓಕೆ,
ವಿದ್ಯಾರ್ಥಿ ಕೇಂದ್ರಿತವಾಗಿ ದೊಡ್ಡವ್ರು ಏನು ಕೆಲಸ ಮಾಡಿದ್ರಲ್ಲ ಆ ಕೆಲಸಕ್ಕೆ ಧಕ್ಕೆ ಬರಲಾರ್ದ ಹಾಗೆ ಅದನ್ನು ಅರ್ಥಪೂರ್ಣವಾಗಿ ಮುಂದುವರಿಸಿ ಬಂದೇನೆ.
ವಂಡರ್ಫುಲ್. ಸೊ ಆ ಒಂದು ಮೂರು ವರ್ಷದ ಅವಧಿನಲ್ಲಿ ಅದು ಅದು ಯಾವ ಇಯರ್ ಮೇಡಮ್ ಅದು ನೀವು ವಿಶ್ವ ಕುಲಪತಿ ಆಗಿದ್ದು?
ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಹದಿನೈದಕ್ಕೆ ಹೋದೆ.
ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತು ಹತ್ತೊಂಬತ್ತರ ತನಕ.
ಹತ್ತು.
ಸೊ ಆ ಟೈಮಲ್ಲಿ ನಿಮ್ಮದು ಒಂದು ಸಂಘರ್ಷದ ಬಗ್ಗೆ ನಾನು ಓದ್ತಿರ್ಬೇಕಾದ್ರೆ ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ನಿಮ್ಮದೊಂದು ಟಸ್ಸಲ್ ಆಯ್ತಲ್ಲಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಆ ಟೈಮಲ್ಲಿ ನಿಮಗೆ ಘೋರ್ಪಡೆಯವರು ಸಹಾಯ ಮಾಡಿದ್ದು, ಅದ್ರ ಬಗ್ಗೆ ನಾನು ಒಂದಷ್ಟು ತಿಳ್ಕೊಂಡೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಅದು ಹಂಪಿಗೆ ಹೋಗೋ ಪೂರ್ವದೊಳಗೆ ನಂದಿಹಳ್ಳಿ ಪಿ ಜಿ ಸೆಂಟರ್ನಲ್ಲಿ ಇದ್ದೆ ನಾನು, ಸೊಂಡೂರು ನಂದಿಹಳ್ಳಿ ಪಿ ಜಿ ಸೆಂಟರ್ನೊಳಗೆ. ಅವಾಗ ಮೈನಿಂಗ್ ಪ್ರಾರಂಭ ಆಗಿತ್ತು. ಅವಾಗ ಈ ರೆಡ್ಡಿಗಳದ್ದು ರಿಪಬ್ಲಿಕ್ ಬಳ್ಳಾರಿ ಆಗಿಬಿಟ್ಟಿತ್ತದು. ಹಿಂಗೆ ನಂದಿಹಳ್ಳಿ ಹೇಗಿದೆ ಅಂದ್ರೆ ಸೊಂಡೂರಿಂದ ಆರು ಕಿಲೋಮೀಟ್ರ್ ದೂರ, ಮುಂದೆ ಕುಮಾರಸ್ವಾಮಿ ದೇವಾಲಯ ಬರುತ್ತೆ. ಘೋರ್ಪಡೆ ಅವರು ಮೈನಿಂಗನ್ನು ಮಾಡಿದ್ರು. ಬ್ರಿಟಿಷರ ಕಾಲದಿಂದಲೇ ಅವರು ಇದನ್ನು ಮಾಡ್ತಾ ಬಂದರು, ಮೈನಿಂಗ್ ಭಾಳ ವೈಜ್ಞಾನಿಕವಾಗಿ ಅವ್ರು ಅದನ್ನು ಮಾಡ್ತಾಯಿದ್ರು. ಇವ್ರು ಬಂದ ಮೇಲೆ ಇದೆಲ್ಲ ಚಾಲುವಾಗಿದ್ದು, ಈ ಮಾಫಿಯಾಗಳು ಹುಟ್ಕೊಂಡು ಅಲ್ಲೇ. ಅವಾಗ ನನಗೆ ಒಂದೇ ಒಂದು ಪ್ರಶ್ನೆ, ನನಗೊಂದು ರಸ್ತೆ ಬೇಕು ಅಂಥೇಳಿ.
ಎಲ್ಲಿಗೆ?
ನಾನು ನಂದಿಹಳ್ಳಿಯಿಂದ ಸೊಂಡೂರಿಗೆ ಬರ್ಲಿಕ್ಕೆ ಒಂದು ರಸ್ತೆ, ಅಲ್ಲಿ ರಸ್ತೆ ಇಲ್ಲ, ಯಾಕಂದ್ರೆ ಬರೀ ಲಾರಿಗಳು ಓಡಾಡ್ತಾವೆ ದಿನನಿತ್ಯ.
ಓಕೆ,
ಹೊಲಗಳನ್ನು ಅವರು ಡಿಗ್ಗಿಂಗ್ ಮಾಡಿದರು, ಗುಡ್ಡ ಸವರಿದ್ರು, ಎಲ್ಲವನ್ನು. ಈ ಆ ಟೈಮ್ದೊಳಗೆ ಇವರೇ ಅಲ್ಲ ಅಲ್ಲ ಇವ್ರು ಇದ್ದವರು, ಇವು ಡಿ ಸಿ ಅವರೇ ಎಲ್ಲ ಅವ್ರ ಅಂಡರ್ನೊಳಗೆ ಇದ್ದವರು. ನಮಗೊಂದು ರಸ್ತೆ ಬೇಕು, ಸಣ್ಣ ಸಣ್ಣ ಮಕ್ಕಳು.
ಅಂದರೆ ಹಂಪಿ ವಿಶ್ವವಿದ್ಯಾಲಯಕ್ಕೆ.
ಇಲ್ಲ ಇಲ್ಲ ಇಲ್ಲ, ನಾನು ನಂದಿಹಳ್ಳಿ ಒಳಗಿದ್ದಾಗ ಆದ ಘಟನೆ ಇದು.
ಓಕೆ ಓಕೆ
ಅವಾಗ ನಮಗೂ ಮತ್ತು ಜ ಈ ಹೋರಾಟ ಪ್ರಾರಂಭ ಆಯಿತು, ರೆಡ್ಡಿ ವಿರುದ್ಧ ಗಣಿಗಾರಿಕೆ ಹೋರಾಟ. ಅಲ್ಲಿ ನಾನು ಮಕ್ಕಳು ಕಟ್ಕೊಂಡು ಹೋರಾಟ ಮಾಡಿದ್ದೆ, ರಸ್ತೆಯ ಸಲುವಾಗಿ ಮಾಡಿದ್ದು. ಹೀಗಾಗಿ ಮತ್ತು ದೊಡ್ಡ ಮಕ್ಕಳಲ್ಲ, ಅಂಗನವಾಡಿ ಪ್ರೈಮರಿ ಸ್ಕೂಲ್ ಮಕ್ಕಳನ್ನು ಕರೆದುಕೊಂಡು ಏಕಾಂಗಿಯಾಗಿ ರಸ್ತೆಗಳಲ್ಲಿ ಕುಂತು ಲಾರಿಗಳನ್ನು ನಿಲ್ಲಿಸಿ ನನ್ನನ್ನು ಅರೆಸ್ಟ್ ಮಾಡಿದರೂ ಪರವಾಗಿಲ್ಲ, ನನಗೆ ಒಂದು ರಸ್ತೆ ಬೇಕು, ನಮ್ಮ ಮಕ್ಕಳು, ನಾನು ನಾಗರಿಕಳಾಗಿ ನಾನು ಒಂದು ಟ್ಯಾಕ್ಸ್ ಕಟ್ತೀನಿ, ನನಗೆ ಒಂದು ರಸ್ತೆ ಬೇಕು. ನೀವು ಮೈನಿಂಗ್ ನೀವು ಆಕಾಶದಲ್ಲಿ ಮಾಡಿದ್ರು ನಂಗೆ ಸಮಸ್ಯೆ ಇಲ್ಲ, ನೀವು ಭೂಮಿಯಾಗ ಮಾಡಿದರೂ ಸಮಸ್ಯೆ ಇಲ್ಲ, ಆದ್ರೆ ನನ್ನ ಟ್ಯಾಕ್ಸನ್ನು ಕೊ ಸರ್ಕಾರ ಕೊಡ್ತಾ ಇರೋದು ನಂಗೆ ಮೂಲಭೂತ ಸೌಲಭ್ಯ ಕೊಡೋದು ನಿಮ್ಮ ಕರ್ತವ್ಯ, ನನಗೆ ಒಂದು ರಸ್ತೆ ಬೇಕು ಅಂತೇಳಿ ಹೋರಾಟ.
ರಸ್ತೆ ಇರಲಿಲ್ವಾ ಅಥವಾ ರಸ್ತೆ
ಹೌದು, ರಸ್ತೆ ಇರ ಲಾರಿಗಳು ಓಡಾಡಿ ಓಡಾಡಿ ರಸ್ತೆ ಇರಲಿಲ್ಲ. ನಾವು ಲಾರಿಯಲ್ಲೇ ಓಡಾಡಬೇಕು, ಬಸ್ ಬರ್ತಿರಲಿಲ್ಲ. ನಾನು ಮೈನಿಂಗ್ ಲಾರಿಯಲ್ಲೇ ಓಡಾಡೀನಿ, ಸುಮಾರು ವರ್ಷ ಮೈನಿಂಗ್ ಲಾರಿಯಲ್ಲಿ ಓಡಾಡೀನಿ. ಈ ಆ ಹೋರಾಟ ಇವ್ರ ವಿರುದ್ಧ ಇತ್ತದು, ಜನರು ಈಗ ಇವರೇ ಅಲ್ಲ, ಅವಾಗ ಅವ್ರ ವಿರುದ್ಧ ಅಂತ ಅವ್ರು ತಿಳ್ಕೊಂಡಿದ್ರು, ನಾನು ಅದನ್ನ ವಿರುದ್ಧ ಅಂತ ಮಾಡಿರಲಿಲ್ಲ.
ಜನಾರ್ದನ್ ರೆಡ್ಡಿ
ಅವಾಗ ಇವರು ಈಗೇನು ಹಿರೇಮಠರು ಅದಾರಲ್ಲ, ಇವ್ರು ನಂದಿಹಳ್ಳಿ ಎಸ್ ಆರ್ ಹಿರೇಮಠರು, ಇವ್ರು ನಂದಿಹಳ್ಳಿಗೆ ಬಂದರು.
ಎಸ್ ಆರ್ ಹಿರೇಮಠ.
ಅವ್ರು ಹೇಳಿದ್ರು, ಹಿಂಗೆ ನೀವು ರಸ್ತೆ ಒಳಗೆ ಕುಂತು ಹೋರಾಟ ಮಾಡ್ತೀರಿ, ಆದ್ರೆ ನಾವು ಕೋರ್ಟು ಕಾನೂನಿನ ಮೂಲಕ ನನ್ನ ಹೋರಾಟ, ಅದಕ್ಕೆ ನಮ್ಗೆ ಸಹಕಾರ ಬೇಕು ನಿಮ್ಮದೆಲ್ಲ ಅಂಥೇಳಿ. ನಾವಾಗೆಲ್ಲ ಸುತ್ತಮುತ್ತಲ ಜನರನ್ನು ಸೇರಿಸಿ ಅಲ್ಲಿ ಸಂಘಟನೆಗಳನ್ನು ಮಾಡಿ ಮೈನಿಂಗ್ ಇವು ಇದ್ರ ಮಾಫಿಯಾಗಳ ವಿರುದ್ಧ ಜನರನ್ನ ಸಂಘಟಿಸುವಂಥ ಕೆಲಸ ಮಾಡಿದೆ. ಅವಾಗ ಅವ್ರಿಗೆ ಅನಿಸ್ತು, ಅಂದ್ರೆ ನನ್ನನ್ನು ಅವ್ರು ನೆಗ್ಲೆಕ್ಟ್ ಮಾಡಿದ್ರು, ಈಕಿನಿಂದ ಏನಾಗುತ್ತೆ ಅಂಥೇಳಿ. ಆದ್ರೆ ಇವತ್ತೆಲ್ಲ ರಸ್ತೆ ಆಗಿದೆ. ನನ್ನ ಅವತ್ತಿನ ಹೋರಾಟದ ಫಲ ಇದೆಯಲ್ಲ, ಇವತ್ತು ಒಳ್ಳೆಯ ರಸ್ತೆ ಇದೆ ಕುಮಾರಸ್ವಾಮಿ ದೇವಾಲಯಕ್ಕೆ ಹೋಗೋರಿಗಿನ. ಆ ಹೊತ್ತಿನೊಳಗೆ ಘೋರ್ಪಡೆಯವರು ಭಾಳ ಸಹಕರಿಸಿದರು. ಮತ್ತು ಅದೇ ಹೊತ್ತಿನೊಳಗನ ಅದು ಕುಮಾರಸ್ವಾಮಿ ದೇವಾಲಯದ ಪ್ರವೇಶದ ಅವಘಡ ಆಗಿತ್ತದು.
ಅದು ಒಂದು ನನಗೆ ತಿಳ್ಕೊಬೇಕಾಗಿರೋದು ಅಂದರೆ ಕುಮಾರಸ್ವಾಮಿ ದೇವಾಲಯ ನಾನು ಅಲ್ಲಿ ಹೋಗಿ ಬಂದಿದ್ದೀನಿ. ಭಾಳ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಒಂದು ಅಲ್ಲಿನ ಹೂವುಗಳ ಬಗ್ಗೆ ಮಾತಾಡ್ತಾರೆ ಜನ ಅಲ್ಲಿ. ಈಗೆಲ್ಲ ತುಂಬ ಇದು ಆಗಿತ್ತು ನಾವು ಹೋದಾಗ, ಬಟ್ ಈ ಗಣಿಗಾರಿಕೆ ನಿಂತ ಮೇಲೆ ಮತ್ತೆ ಸ್ವಲ್ಪ ತನ್ನ ಒಂದು ಚೈತನ್ಯ ಕಾಣ್ ಕಂಡ್ಕೊಳ್ತಾ ಇತ್ತು. ಆ ಒಂದು ದೇವಸ್ಥಾನದ ದೇವಸ್ಥಾನ ಹೆಣ್ಣು ಮಕ್ಕಳ ಪ್ರವೇಶದ ಬಗ್ಗೆ ಅದೊಂದು ಘಟನೆ, ಅದ್ರ ಬಗ್ಗೆ ಏನು?
ಅಲ್ಲಿ ಮಹಿಳೆಯರಿಗೆ ಪ್ರವೇಶ ಇರಲಿಲ್ಲ ಕುಮಾರಸ್ವಾಮಿ ದೇವಾಲಯದೊಳಗೆ.
ಕುಮಾರಸ್ವಾಮಿ ಹ್ಞೂ ಹ್ಞೂ
ಒಂದು ಕಡೆ ಕುಮಾರಸ್ವಾಮಿ ಇದೆ, ಇನ್ನೊಂದು ಕಡೆ ಪಾರ್ವತಿ ದೇವಸ್ಥಾನ ಇದೆ. ಕುಮಾರಸ್ವಾಮಿಗೆ ಒಂದು ಅಡ್ಡ ಒಂದು ಪರದೆ ಕಟ್ಟಾರ, ಒಂದೇ ಬಾಗಿಲಿಂದ ಹೋಗ್ತೀವಿ. ಪಾರ್ವತಿಯನ್ನು ನೋಡಿ ಸುತ್ತ ಹಾಕಿ ಮತ್ತೆ ನಾವು ಯಾವ ಬಾಗಿಲಿಂದ ಬಂದಿದ್ವಿ ಅದೇ ಬಾಗಿಲಿಂದ ಬರಬೇಕು. ಹಾ ಕನಕಪುರ ಸಾಹಿತ್ಯ ಸಮ್ಮೇಳನದೊಳಗೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದೊಳಗೆ ನನಗೆ ಬಾ ನನ್ನ ಭಾಷಣದ ವಿಷಯನೇ ಅದಾಗಿತ್ತು. ಅವಾಗ ನಾನು ಅದನ್ನು ಪ್ರಸ್ತಾಪ ಮಾಡಿದ್ದೆ. ಸ್ವಲ್ಪ ಅದಕ್ಕೆ ದೊಡ್ಡದಾಗಿ ಪ್ರಚಾರ ಸಿಕ್ತು. ಘೋರ್ಪಡೆ ಅವರು ಅದನ್ನು ಒಪ್ಕೊಂಡ್ರು. ಅವರು ಹೌದು, ಹಿಂದಕ್ಕೆ ಅವ್ರ ತಂದೆಯವರು ಇದ್ದ ಕಾಲದೊಳಗೆ ಗಾಂಧಿ ಅವ್ರ ಸಂಸ್ಥಾನಕ್ಕೆ ಅವ್ರು ಆಹ್ವಾನ ಮಾಡಿದಾಗ ಗಾಂಧಿ ಅವರು ಒಂದು ಕರಾರು ಹಾಕಿದ್ರಂತೆ ಗಾಂಧೀಜಿಯವರು, ನೀವು ಹರಿಜನರಿಗೆ ಗುಡಿ ಪ್ರವೇಶಕ್ಕೆ ಅವಕಾಶ ಕೊಟ್ರೆ ನಿಮ್ಮ ಸಂಸ್ಥಾನಕ್ಕೆ ಬರ್ತೀನಿ ಅಂತೇಳಿ. ಅದನ್ನು ಅವ್ರು ಅವಾಗ ಒಪ್ಕೊಂಡಿದ್ರು. ಆದರೆ ಯಾಕೆ ಗಾಂಧೀಜಿಯವರು ಮಹಿಳೆಯರು ಮರ್ತಿದ್ರೋ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಪ್ರವೇಶ ಇರಲಿಲ್ಲ.
ಅಲ್ಲ, ಹರಿಜನರಲ್ಲಿ ಹೆಣ್ಮಕ್ಳು ಹೋಗಿರ್ಲಿಲ್ವ ಆವಾಗಲೂ ಕೂಡ?
ಇಲ್ಲ ಇಲ್ಲ ಇಲ್ಲ, ಬರೀ ಗಂಡಸರಷ್ಟೇ.
ಬರೀ ಗಂಡಸರು ಅಷ್ಟೇ. ಹ್ಞೂ
ಅದು ಒಂದು ನಂಬಿಕೆ. ಬ ಅಂದ್ರೆ ದೇವಾಲಯ ಕುಮಾರಸ್ವಾಮಿಯನ್ನು ನೋಡಿದ್ರೆ ಕಣ್ಣು ಹೋಗ್ತಾವು, ಕ ಹೆಣ್ಮಕ್ಳು ರಕ್ತಕಾರಿ ಸಾಯ್ತಾರೆ, ಇದೊಂದು ನಂಬಿಕೆ ಇದೆ ಅಲ್ಲಿ. ಅದು ಇದು ಜನಪದ ನಂಬಿಕೆ ಇದು. ಈ ಕಾರಣಕ್ಕಾಗಿ ಯಾರು ಹೆಣ್ಮಕ್ಳು ಹೋಗೋ ಪ್ರಯತ್ನನೂ ಮಾಡಿರಲಿಲ್ಲ. ಮತ್ತು ಸ್ವತಃ ಘೋರ್ಪಡೆಯವರು ತಮ್ಮ ಹೆಣ್ಮಕ್ಳನ್ನು ಕರ್ಕೊಂಡು ಹೋಗ್ತಿರ್ಲಿಲ್ಲ, ಅವರು ಅಲ್ಲಿಗೆ ಇರಲಿಲ್ಲ ಅದು. ಆದ್ರೆ ನಾನು ಯಾವಾಗ ಅದನ್ನು ತರ್ಕಬದ್ಧವಾಗಿ ಮಾತಾಡಿದೆ ಅವಾಗ ಅವರಿಗೆ ಸರಿ ಅನಿಸ್ತದು. ಅವಾಗ ಅವ್ರ ಪ್ರವೇಶಕ್ಕೆ ಅವ್ರ ಕುಟುಂಬ ಸಹಿತನೇ ಹೋದ್ರು ಅವರು. ಮೊದಲಿಗೆ ಹೋಗಿದ್ದು ಒಬ್ಬ ಮುಸ್ಲಿಂ ಹೆಣ್ಮಗಳನ್ನ ಕರ್ಕೊಂಡು ನಾನು, ಹೌದು, ನಾವು ಪ್ರವೇಶ ಮಾಡಿದ್ವಿ.
ಮುಸ್ಲಿಂ ಹೆಣ್ಮಗಳನ್ನ. ಓಕೆ.
ಅಲ್ಲಿ ಅವರು ಟೀಚರ್ ಇದ್ದರು, ನಮಗೆ ಅವರು ಎಲ್ಲ ರೀತಿಯಿಂದ ಪ್ರೊಟೆಕ್ಷನ್ ಕೊಟ್ಟರು.
ಅಂಥ ರಾಜಕಾರಣಿಗಳು ಇವತ್ತು ಸಿಗೋದು ಭಾಳ ಅಪರೂಪ. ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಓದಿ ಬಂದವರು, ಆರ್ಥಿಕ ತಜ್ಞರು, ಅತ್ಯಂತ ವೈಜ್ಞಾನಿಕವಾದಂಥ ಆಲೋಚನೆಗಳು ಅವರಿಗಿದ್ದವು. ಮತ್ತು ಅವರಿಗೆ ಜಾತಿ ವ್ಯವಸ್ಥೆ ಏನೈತೆ ಅನ್ನೋಂಥದ್ದು ಭಾಳ ಸ್ಪಷ್ಟ, ಭಾಳ ಖಚಿತವಾದಂಥ ತ ತರ್ಕಬದ್ಧವಾದಂಥ ಆಲೋಚನೆಗಳಿದ್ದವು. ಹೀಗಾಗಿ ಆ ಗುಡಿ ಪ್ರವೇಶದ ಸಂದರ್ಭದೊಳಗೆ ನನ್ನ ನನ್ನ ಊರ ಜನರು ಏನು ನನ್ನ ಬೇರೆ ರೀತಿಯಿಂದ ನೋಡಕತ್ತಿದ್ರಲ್ಲ, ನಂಗೆ ಭಯ ಒಡ್ಡಕ್ಕೆ ಚಾಲೂ ಮಾಡಿದರು. ನಂಗೆ ಜೀವ ಭಯ ಕಾಡಕ್ಕೆ ಚಾಲೂ ಆಯ್ತು ಅವಾಗ.
ಯಾಕೆ?
ಅಂದ್ರೆ ಗುಡಿ ಪ್ರವೇಶ ಮಾಡಿದ ವರ್ಷ ಮಳೆ ಹೋಯ್ತು, ಹೆಣ್ಮಕ್ಳು ಮಳೆ ಬರಲಿಲ್ಲ, ಬರಗಾಲ ಬಂತು.
ಹ್ಞೂ ಮಳೆ ಹೋಯ್ತು, ಬರಲಿಲ್ಲ. ಓ ಹ್ಞೂ
ಜನರಿಗೆ ತಲೆಯೊಳಗೆ ಏನು ಬಂತಂದ್ರೆ ಗು ಕುಮಾರಸ್ವಾಮಿ ಶಕ್ತಿನೇ ಹೋಗ್ಬಿಟ್ಟೈತಿ, ಅದಕ್ಕೆ ಮಳೆ ಆಗ್ತಾ ಇಲ್ಲ. ಅದು ಮಲೆನಾಡು ಇದ್ದಂಗೆ ರೀ ಅದು. ಅಷ್ಟು ಪ್ರದೇಶ ಅಷ್ಟೇ ಬಳ್ಳಾರಿ ಡಿಸ್ಟಿಕ್ನೊಳಗೆ ಸೊಂಡೂರಿನ ಕುಮಾರಸ್ವಾಮಿ ದೇವಾಲಯ ಸುತ್ತಮುತ್ತ ನೀವು ಏಪ್ರಿಲ್ ಮೇದಂದ್ರೆ ಮಳೆ ಸಿಕ್ಕಾಪಟ್ಟೆ ಮಳೆ ಅಲ್ಲೇ, ಮತ್ತು ಅಲ್ಲಿರುವಷ್ಟು ಕಾಡು ಎಲ್ಲಿ ಇರಲಿಲ್ಲ ಅದು. ಅದನ್ನು ಈ ಗಣಿಗಾರಿಕೆ ಹಾಳು ಮಾಡ್ತು. ಆವಾಗ ನನ್ನ ಘೋರ್ಪಡೆಯವರು, ನಾನು ಅವ್ರಿಗೊಂದು ಪತ್ರ ಬರ್ಕೊಂಡೆ, ನನಗೆ ಈ ಥರ ಎಲ್ಲ ಇದು ಭಯ ಒಡ್ತಾ ಇದ್ದಾರೆ, ಹಿಂಗೆ ನಾನು ಇರೋದು ಒಬ್ಬಕ್ಕೆ ಅಂತ ತಿಳ್ಕೊಂಡು. ಅವ್ರು ನಂಗೆ ನೇರವಾಗಿಯೇ ಇದನ್ನು ಮಾಡಿ, ನಿಂಗೆ ಅಲ್ಲಿ ಇರ್ಲಿಕ್ಕಾಗದೇ ಇದ್ರೆ ನಮ್ಮ ಪ್ಯಾಲೇಸ್ನಲ್ಲಿ ಇರ್ಬೋದು, ನಿಂಗೆ ವ್ಯವಸ್ಥೆ ಮಾಡ್ತೀವಿ ಅಂಥೇಳಿ.
ಹ್ಞೂ ಹ್ಞೂ
ಅದ್ರ ಮುಂದೆ ಜನರು ಒಪ್ಕೊಂಡ್ರು ಅದನ್ನು, ಜನರು ಒಪ್ಪಿದ್ರು.
ಹ್ಞೂ
ಇವತ್ತೆಲ್ಲರೂ ಹೋಗ್ತಾರೆ, ಎಲ್ಲರೂ ಬರ್ತಾರೆ. ಅದು ಯಾವುದೇ ಒಂದು ಬದಲಾವಣೆಯನ್ನು ನಾನು ಬಯಸಿ ಇದನ್ನು ಹೇಳಿದ್ದಲ್ಲ, ನನಗೊಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡುವಾಗ ಅದನ್ನು ಒಂದು ಉದಾಹರಣೆಯಾಗಿ ಕೊಟ್ಟಿದ್ದೆ. ಅಂದ್ರೆ ನಾನು ಒಬ್ಬ ಎಂಪ್ಲಾಯಿ, ನಂದು ಸಂಬಳದೊಳಗೆ ನಾನು ಟ್ಯಾಕ್ಸ್ ಕಟ್ತೀನಿ, ನನ್ನ ಟ್ಯಾಕ್ಸ ಮುಜರಾಯಿ ಇಲಾಖೆಯಿಂದ ಆ ಗುಡಿಗೆ ಹೋಗುತ್ತೆ, ಅಲ್ಲಿ ನನಗೆ ಪ್ರವೇಶ ಇರಬೇಕು. ಇದು ಸಣ್ಣ ತರ್ಕ. ಈ ತರ್ಕಕ್ಕೆ ಜಗತ್ತು ಏನಿಲ್ಲ. ಮುಂದಿನ ದಿನಗಳಲ್ಲಿ ಜಯ ಇವ್ರದ್ದು ಜಯಮಾಲ ಅವ್ರದ್ದು ಭಾಳ ದೊಡ್ಡದಾಗಿ ಮಾಡಿದ್ರು ಅದನ್ನು. ಅದನ್ನು ನಾವು ಪ್ರಚಾರಕ್ಕಾಗಿ ಅದನ್ನು ಇದು ಮಾಡಿಸ್ಕೊಂಡಿದ್ದಲ್ಲ, ಶಬರಿಮಲೆ ಇದ್ದು.
ಶಬರಿಮಲೆ. ಹ್ಞೂ ಹ್ಞೂ
ಈಗೆಲ್ಲರೂ ಹೋಗ್ತಾರೆ. ಯಾಕಂದ್ರೆ ಸ್ವತಃ ಘೋರ್ಪಡೆಯವರು ಅದನ್ನು ಇಷ್ಟಪಟ್ಟು ಹೆಣ್ಮಕ್ಳನ್ನು, ತಮ್ಮೆಲ್ಲ ಹೆಣ್ಮಕ್ಳನ್ನು ಕರೆದುಕೊಂಡು ಹೋದ ಕಾರಣಕ್ಕಾಗಿ ಮುಂದೆ ಎಲ್ಲರೂ. ಆದ್ರೆ ಲೋಕಲ್ದವ್ರು ಇವತ್ತಿಗೂ ಹೋಗಂಗಿಲ್ಲ, ಸ್ಥಳೀಯರು ಹೋಗಂಗಿಲ್ಲ, ಹೊರಗಿನವ್ರು ಎಲ್ಲರೂ ಹೋಗ್ತಾರೆ.
ಹೋಗಂಗಿಲ್ಲ. ಓಕೆ,
ಆದ್ರೆ ಇನ್ನೂ ಭಯ ಇದೆ ಅವರಿಗೆ.
ಎಸ್ ಎಸ್ ಎಸ್
ನನ್ನ ನನ್ನ ಉದ್ದೇಶ ಈಡೇರ್ತು ಅಷ್ಟೇ.
ಹ್ಞೂ ಹ್ಞೂ ನಾನು ಇದ್ರ ಬಗ್ಗೆ ಓದ್ತಿರ್ಬೇಕು, ಶಬರಿಮಲೆ ಬಗ್ಗೆ ಓದ್ತಿರ್ಬೇಕಾದ್ರೆ ಇನ್ನೂ ಒಂದು ದೇವಾಲಯ ಅಲ್ಲೇ ಆಸ್ಪಾಸಲ್ಲಿ, ಶಬರಿಮಲೆ ಪಾ ಆಸ್ಪಾಸಲ್ಲಿ ಒಂದು ಕಡೆ ಕೇರಳದಲ್ಲಿದೆ ಅಂತೆ.
ಅದು ಅಲ್ಲೇ
ಅದರಲ್ಲಿ ಗಂಡಸರಿಗೆ ಪ್ರವೇಶ ಇಲ್ಲ ಅಂತೆ. ಆ ಥರದ ದೇವಾಲಯಗಳು ಇದೆ ಅಂತೆ ನಮ್ಮ ನಮ್ಮ ಭಾರತದಲ್ಲಿ ಇರ್ಬೋದು.
ಇರ್ಬೋದು ಇರ್ಬೋದು.
ಸೊ ಅದು ಅಂದರೆ ಅಲ್ಲಿ ತಾರತಮ್ಯ ಅಂತಲ್ಲ, ಅದು ಅದ್ರ ರಿಸ್ಟ್ರಿಕ್ಷನ್ ಅಂತನೂ ಅಲ್ಲ, ಅದು ಇವ್ರಿಗೆ ಮಾತ್ರ ಅನ್ನೋದೊಂದು ಒಂದು ಏನೋ ಒಂದು ಬಂದಿದೆ. ಅದ್ರ ಹಿಂದೆ ವೈಜ್ಞಾನಿಕ ಕಾರಣ ಇದ್ದರೆ ಓಕೆ, ವೈಜ್ಞಾನಿಕ ಕಾರಣ ಇಲ್ಲದೇ ಇದ್ದಾಗ ಈ ಥರದ ಇದು
ಸುಮ್ಮನೆ ಹಾಗೆ ನಂಬಿಕೆಯಿಂದ ಹಿರಿಯರು ಮಾ ಅವು ಯಾವ ಕಾರಣಕ್ಕಾಗಿ ಮಾಡ್ತಾ ಬಂದ್ರೋ ಗೊತ್ತಿಲ್ಲ, ಅದನ್ನು ಹೇಳ್ತಾ ಬಂದರು, ನಾವು ಒಪ್ತಾ ಬಂದೀವಿ. ಇವತ್ತು ಓದು, ನಮ್ಮ ಜ್ಞಾನ, ನಮ್ಮ ವಿಜ್ಞಾನ ನಮ್ಮನ್ನು ಪ್ರಶ್ನೆ ಮಾಡೋಕೆ ಹಚ್ಚಿದೆ. ಕಾಲ ಬದಲಾದಂಗೆ ಜನರು ಬದಲೇ ಆಗಬೇಕು ಅಂಥೇಳಿ. ವಿಜ್ಞಾನ ಬೆಳೆದ ಹಾಗೆ ನಮ್ಮ ಮೌಢ್ಯತೆ ಕಡಿಮೆ ಆಗಬೇಕಲ್ಲ. ಮೌಢ್ಯತೆ ವಿಜ್ಞಾನ ಒಂದೇ ಜಾಗದಾಗ ಕುಂದ್ರಕ್ಕೆ ಸಾಧ್ಯ ಆಗಂಗಿಲ್ಲ, ಎರಡಕ್ಕೂ ಎರಡರೊಳಗೆ ಒಂದಿರುತ್ತದು.
ಕರೆಕ್ಟ್. ಹ್ಞೂ ಹ್ಞೂ
ಮತ್ತು ವಿಜ್ಞಾನವನ್ನು ಬಳಸ್ತ್ರಿ, ವೈಜ್ಞಾನಿಕ ಮನಸ್ಸಿಲ್ಲ ಅಂದ್ರೆ ಹೆಂಗೆ?
ನೀವು ರಾಕೆ ಚಂದ್ರಲೋಕಕ್ಕೆ ಹೋಗ್ತೀರಿ, ಹೋಗೋ ಒಂದು ತಾಯ್ತ ಕಟ್ತೀನಿ ಅಂದ್ರೆ ಹೆಂಗೆ? ಅಂದ್ರೆ ನಿಮ್ಮ ಸಾಮರ್ಥ್ಯದ ಬಗ್ಗೆ, ನಿಮ್ಮ ಜ್ಞಾನದ ಬಗ್ಗೆ, ನಿಮ್ಮ ಶಕ್ತಿಯ ಬಗ್ಗೆನೇ ನಿಮ್ಮ ನಂಬಿಕೆ ಇಲ್ಲ ಅಂತಲೇ ನೀವು ಅದಕ್ಕೆ ಹೋಗೋದಲ್ಲ, ಮೊರೆ ಹೋಗೋದು. ಇದು ನಂದು ವಿಚಾರ.
ಓಕೆ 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 ಅಲ್ಲ, ನಮ್ಮ ನಮ್ದು ಹೆಂಗಿದೆ ಅಂದರೆ, ನಮ್ಮ ನಾನು ಭಾಳ ಸಲ ನೋಡಿದ್ದೀನಿ, ವೈಜ್ಞಾನಿಕ ಮನೋಭಾವ ಇದ್ದವರು ಕೂಡ ತಮಗೆ ಮೀರಿದ ಒಂದು ಶಕ್ತಿ ಇದೆ, ಆ ಶಕ್ತಿಗೊಂದು ನಾವು ಸರೆಂಡರ್ ಆಗೋಣ ಅಥವಾ ಅದಕ್ಕೊಂದು ಭಕ್ತಿ ಅರ್ಪಿಸೋಣ ಅಂತ ಹೇಳಿ ಅದನ್ನೂ ಮಾಡ್ತಾರೆ. ಸೊ ವೈಜ್ಞಾನಿಕ ಮನೋಭಾವನೂ ಇರುತ್ತೆ. ಸೊ ಆ ಥರದ ವ್ಯಕ್ತಿಗಳು ಬಹುಶಃ ನಿಮ್ಮ ಮಾತು ಒಪ್ಪದೇ ಇರಬಹುದು. ತಾಯ್ತನೂ ಕಟ್ಕೋತೀವಿ ನಾವು, ನಾವು ವೈಜ್ಞಾನಿಕವಾಗಿದ್ದೀವಿ ಅಥವಾ ನಾವು ಇದನ್ನು ಮಾಡ್ಕೋತೀವಿ ಅನ್ನೋದು ಇರಬಹುದು.
ಆಗ್ಬಹುದು, ಅದನ್ನ ತಪ್ಪಂತ ಹೇಳಂಗಿಲ್ಲಲ್ಲ. ನಮ್ಮ ನಮ್ಮ ನಂಬಿಕೆಗಳು. ನನ್ನ ಇಡೀ ನನ್ನ ಕುಟುಂಬ ದೇವಾಲಯಕ್ಕೆ ಹೋಗುತ್ತೆ, ನಾನು ಬೇಡ ಅಂತಂದ್ರೆ ಅವ್ರು ನನ್ನ ನನ್ನ ದ್ವೇಷ ಮಾಡ್ತಾರೆ, ನನ್ನನ್ನು ತಿರಸ್ಕಾರ ಮಾಡ್ತಾರೆ. ನಾನು ಅವ್ರ ಜೊತೆಗೆ ಹೋಗ್ತೀನಿ, ನಿಮ್ಮ ಭಕ್ತಿ ನಿಮಗೆ, ನಂದು ನನಗೆ ಅದನ್ನು ನೋಡಿ ಬರ್ತೀನಿ. ನಾನು ಎಲ್ಲ ಒಂದು ಕಡೆ ಕುಂದಿರ್ತೀನಿ, ಸಮಾಧಾನ ಸಮಾಧಾನ, ಇಲ್ಲ ಇಲ್ಲ. ಜನರು ಇರ್ತಾರಲ್ಲ, ನಾ ಜಾತ್ರೆಗಳಿಗೆ ಹೋಗ್ತೀನಿ ಇಷ್ಟಪಟ್ಟು, ಜನರು ಬಂದಿರ್ತಾರೆ. ನಂಗೊಂದು ಸೈಕಾಲಜಿ ಹುಚ್ಚಿದೆ ನನಗೆ, ನಾನು ಸ್ವಲ್ಪ ದಿವಸ ಓದಿದೆ ಅದನ್ನು. ಹೀಗಾಗಿ ಅಲ್ಲಿ ನಾನಾ ಥರದ ಜನರು ಬಂದಿರ್ತಾರೆ. ಅವ್ರ ಕಣ್ಣುಗಳನ್ನು ನೋಡ್ಬೇಕು ನೀವು. ಬಸ್ ಸ್ಟ್ಯಾಂಡಲ್ಲಿ ನಿಂತು ಜನರ ಕಣ್ಣುಗಳನ್ನು ನೋಡ್ರಿ, ಏನೆಲ್ಲ ಇಟ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರೆ ನಮ್ಮ ಜನ. ಬಸ್ ಇಳಿದ ತಕ್ಷಣ ಬೆಂಗಳೂರಿಗೆ ಬಂದ ಕೂಡಲೇ ತಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದು ಬಿಡ್ತಾವೆ, ಏನೋ ನಾವು ಪಡ್ಕೊಂಡು ಹೋಗ್ತೀವಿ ಅಂಥೇಳಿ. ಆದ್ರೆ ಹೋಗೋ ಮುಂದೆ ಅವ್ರ ಕಣ್ಣುಗಳನ್ನು ನೋಡ್ರಿ ನೀವು, ರೈಲ್ವೆ ಸ್ಟೇಷನ್ದಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಇದು ನನಗೆ ಇದು ಈ ಕುತೂಹಲ ಇದೆ ನನಗೆ. ಹಿಂಗೆ ನಾನು ದೇವಾಲಯಗಳಿಗೂ ಹೋಗ್ತೀನಿ. ನಾನು ವಿರೋಧ ಮಾಡ್ತೀನಿ ಅಂತಂದ್ರೆ ಏನು, ನಾನು ಮೌಢ್ಯತೆಗಳನ್ನು ವಿರೋಧ ಮಾಡ್ತೀನಿ, ನಂಬಿಕೆಗಳನ್ನು ಅಂದ್ರೆ ಅದರಲ್ಲಿನೂ ನಿಮ್ಗೆ ನೆಮ್ಮದಿ ಐತಿ, ದುಡ್ಡು ಹಾಕ್ಲಾರ್ದಂಗೆ, ವ್ಯಾಪಾರ ಮಾಡ್ಲಾರ್ದಂಗೆ ನಿಮಗೊಂದು ಸಂತೋಷ ಸಿಗುತ್ತಂದ್ರೆ ಹೋಗ್ರಿ ಅಂತೀನಿ ನಾನು.
ಎಸ್ ಎಸ್
ವ್ಯಾಪಾರಕ್ಕಷ್ಟೇ ನಂದು ತಕರಾರು ಇರೋದು.
ಎಸ್ ಸೊ ಇದ್ರ ಜೊತೆಗೆ ಇನ್ನೊಂದು ಪ್ರಸಂಗ, ಅಲ್ಲಿ ಕೋಣಗಳ ಬಲಿ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಸಂಗ ನಡೆಯುತ್ತೆ. ಅದು ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇದು ಹೆಂಗೆ ಅಂದರೆ, ನೀವು ಈ ಕಡೆ ನೀವು ಶೈಕ್ಷಣಿಕ ಇದರಲ್ಲಿದ್ದೀರಾ, ನೀವು ಕುಲಪತಿಗಳು ಅಥವಾ ಪ್ರಾಧ್ಯಾಪಕರು, ಅದ್ರ ಜೊತೆಗೆ ನಿಮ್ಮ ಹೋರಾಟ. ಯೂಶ್ವಲಿ ಈ ಶಿಕ್ಷಕರು, ಭಾಳಷ್ಟು ಜನ ಶಿಕ್ಷಕರು ತಮ್ಮ ಕೆಲಸ ಮಾಡ್ಕೊಂಡು ತಮ್ಮ ಮನೆಗೆ ಹೋಗುವಂಥದ್ದು, ಏನಿದ್ರು ಕ್ರಾಂತಿ ಸ್ಕೂಲ್ ಸ್ಟೂಡೆಂಟ್ಸ್ ಎದುರುಗಡೆ ಅಷ್ಟು ಮಾಡಿ ಮುಗಿಸ್ಬಿಡ್ತಾರೆ, ಹೊರಗಡೆ ಅವರೇ ಹೋರಾಟಕ್ಕೆ ಇಳಿಸ್ ಇಳಿಯೋದು ಭಾಳ ಕಡಿಮೆ. ಬಟ್ ನೀವು ಅದಕ್ಕೆ ಎಕ್ಸೆಪ್ಷನ್.
ಇಲ್ಲಿ ಸಂಘಟನೆಯವ್ರ ಜೊತೆಗೆ ನನ್ನ ಸಂಪರ್ಕ ನಿರಂತರವಾಗಿತ್ತು. ನಾನು ಎಡಪಂಥೀಯ ಸಂಘಟನೆಯ ವಿದ್ಯಾರ್ಥಿ ಮೂಮೆಂಟ್ನಿಂದ ಬೆಳೆದಕ್ಕೆ ಹಂಗೆ ದಲಿತ ದಲಿತ ಸಂಘಟನೆಗಳ ಸಂಪರ್ಕನೂ ಇತ್ತು. ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಂಗೆ, ಸಾಮಾಜಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಚಳವಳಿಗಳು, ಸ್ಟ್ರೈಕ್ಗಳಾದ್ರೆ ನಾನು ಹೋಗ್ತಾ ಇದ್ದೆ. ಅವತ್ತಿನ ಸರ್ಕಾರಗಳಾಗಲಿ, ಅವತ್ತಿನ ಕುಲಪತಿಗಳಾಗಲಿ ನಮ್ಮನ್ನು ವಿರೋಧ ಮಾಡ್ತಾ ಇರಲಿಲ್ಲ. ನಾನು ಸಿ ಪಿ ಐದ ಸಮ್ಮೇಳನಗಳಲ್ಲಿ ನೇರವಾಗಿ ಭಾಗವಹಿಸೀನಿ. ಆಮೇಲೆ ದಲಿತ ಚಳವಳಿಗಳಲ್ಲಿ ನೇರವಾಗಿ ಹೋಗ್ತಾ ಇದ್ದೆ. ನಾವು ನಾನೇ ಬ್ಯಾನರ್ ಹಿಡಿತಾ ಇದ್ದೆ, ನಾವೆಲ್ಲ ಪೋಸ್ಟರ್ ಹಚ್ತಿದ್ದೀವಿ. ಆದರೆ ಯಾರೋ ಕುಲಪತಿಗಳಾಗಲಿ ಸರ್ಕಾರಗಳಾಗಲಿ ನಮ್ಮ ಮೇಲೆ ಮುಗಿಬೀಳ್ತಾ ಇರಲಿಲ್ಲ. ಆ ಆ ಥರದ ದಿನಗಳು ಅವತ್ತಿದ್ದು, ಇವತ್ತು ಹಂಗಿಲ್ಲ. ಇವತ್ತು ನೀವು ನೌಕರರು ಅಂದ್ರೆ ಇಷ್ಟೇ ಮಾಡಬೇಕು ಅಂಥೇಳಿ, ನೌಕರಿಗೂ ಒಂದು ಸಾಮಾಜಿಕ ಹೊಣೆಗಾರಿಕೆ ಇರುತ್ತೆ. ಒಂದು ಅವಧಿಯೊಳಗೆ ನಾವು ಸರ್ಕಾರ ಕೊಡುವಂಥ ಸಂಬಳಕ್ಕೆ ಅನುಗುಣವಾಗಿ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತೀವಿ. ಅದ್ರ ಆಚೆಗೆ ಸಾಮಾಜಿಕವಾಗಿ ನನ್ನ ಜವಾಬ್ದಾರಿ ಇದೆ ಅಲ್ಲ, ನಮಗೊಂದು ಹೊಣೆಗಾರಿಕೆ ಐತಲ್ಲ, ಅದನ್ನು ನಾವು ನಿಭಾಯಿಸಲೇಬೇಕಾಗತ್ತೆ. ನಾನು ಅವಧಿ ಒಳಗೆ ಹೋಗಂಗಿಲ್ಲ, ಪಾಠದ ಅವಧಿ ಒಳಗೆ ಹೋಗಿ ಎಲ್ಲ ಸ್ಟ್ರೈಕ್ ಮಾಡಂಗಿಲ್ಲ. ಹೋಗುವಂಥ ಅವಶ್ಯಕತೆ ಇದ್ದರೆ ನಾನು ರಜಾ ಹಾಕಿ ಹೋಗ್ತೀನಿ ಅಲ್ಲಿಗೆ. ಆದ್ರೆ ನನ್ನ ಹಕ್ಕನ್ನೇ ನೀವು ಕಿತ್ಕೋಬೇಡ್ರಿ ಅಂತೇಳಿ ನನಗೆ ನಮಗೆ ಹೋರಾಟದ ಒಂದು ನಮ್ಮ ಸಾಮಾಜಿಕವಾದಂಥ ನನ್ನ ಜವಾಬ್ದಾರಿಗಳನ್ನು ನಿಭಾಯಿಸ್ಕೊಳ್ಳಿಕ್ಕೆ ನನಗಿರುವಂಥ ಅದೊಂದು ಗಾಂಧಿ ಕೊಟ್ಟಂಥ ಅಸ್ತ್ರ, ಅದನ್ನು ಬಳಸ್ಕೊಂಡು ನಾವು ಹೋಗ್ತೀವಿ ಅಂದಾಗ ನೀ ಸರ್ಕಾರಗಳು ಅದನ್ನು ತಡಿಬಾರ್ದು ಅನ್ನುವಂಥದ್ದು ನನ್ನ ವಿಚಾರ. ಮತ್ತು ಅದನ್ನು ದೇವರಾಜ ಅರಸು ಅವರು ಅದ್ರ ಬಗ್ಗೆ ಪದೇ ಪದೇ ನಮ್ಮ ಹಿಂದಿನವ್ರು ಹೇಳ್ತಿರ್ತಾರೆ. ಸ್ವತಃ ಬೆಂಗಳೂರು ಯೂನಿವರ್ಸಿಟಿ ಒಳಗೆ ಸ್ಟ್ರೈಕ್ ಮಾಡೋ ಹೊತ್ತಿನೊಳಗೆ ದೇವರಾಜ ಅರಸು ಅವ್ರನ್ನ ಯಾರೂ ತಡಿಬೇಡ್ರಿ, ಅವ್ರು ಮಾಡೋದು ಸರಿ ಐತಿ ಅಂತ ಹೇಳಿದ್ರಂತ. ಅಂದ್ರೆ ಅಂಥ ರಾಜಕಾರಣಿಗಳು ಇದ್ರಲ್ಲ ಇದೇ ಕರ್ನಾಟಕದೊಳಗೆ, ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಹಿಂಗಾಗಿ ನನಗೆ ಇವತ್ತಿಗೂ ಸಂಘಟನೆಗಳ ಜೊತೆಗೆ ನಾನು ಅದೇನೆ, ನಾನು ಬರ್ತೀನಿ, ನನ್ನ ಅಗತ್ಯ ಐತಿ ಅಂದಾಗ. ಮತ್ತು ನನ್ನ ಜಾಗದೊಳಗೆ ಅದಿದ್ದ ನಾನು ಸುಮ್ಮನೆ ಇರೋಕೆ ಆಗಂಗಿಲ್ಲ, ಅನ್ಯಾಯ ಆಗತ್ತಂದ್ರೆ ವ್ಯಕ್ತಿಯಾದಿಗೆ ಆದರೂ ನಾನು ಹೋಗ್ತೀನಿ ಅಲ್ಲಿಗೆ. ಸಂಘಟನೆ ಇರದೇ ಇದ್ದರು ನನಗೆ ತಪ್ಪು ಅನಿಸಿದ್ದನ್ನು ನಾನು ವಿರೋಧ ಮಾಡೋದನ್ನು ಇವತ್ತಿಗೂ ಬಿಟ್ಟಿಲ್ಲ. ಆ ರೀತಿಯಾಗಿ ನನಗೆ ಮೀಡಿಯಾದವರೇ ನನ್ನನ್ನು ಕೋಣಗಳ ಬಲಿಯ ಬಗ್ಗೆ, ನಾನು ಎಲ್ಲೋ ಒಂದು ನಂದಿಹಳ್ಳಿ ಒಳಗೆ, ಅದು ಊರಲ್ಲ, ಅದು ಒಂದು ಸಣ್ಣ ಕೇಂದ್ರ ಅದು.
ಹೇಳಿ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಅದ್ರ ಬಗ್ಗೆ.
ಅಲ್ಲಿ ಐವತ್ತು ವರ್ಷಕ್ಕೆ ಒಂದು ಸಲ ಜಾತ್ರೆ, ಅದು ಊರಮ್ಮ ಊರಮ್ಮನ ಜಾತ್ರೆ ಸೊಂಡೂರೊಳಗೆ ಐವತ್ತು ವರ್ಷ ಆಗಿತ್ತು.
ಓಕೆ, ಹಾಂ. ಐವತ್ತು ವರ್ಷಕ್ಕೆ ಒಂದೇ ಸಲ
ಹೌದು ಹೌದು, ಒಂದು ಸಲ ಆಗುತ್ತೆ. ಅಂದ್ರೆ ನಾನು ಇದ್ದ ಅವಧಿ ಒಳಗೆ ಐವತ್ತು ವರ್ಷ ಆಗಿತ್ತು.
ನೀವು ಕುಲಪತಿಗಳಾಗಿದ್ದಾಗ,
ಹೌದು, ಇಲ್ಲ ಇಲ್ಲ, ನಾನು ಅಧ್ಯಾಪಕಳಾಗಿದೆ. ಹಾಂ, ಅಲ್ಲೇ ಜಾತ್ರೆ, ಜಾತ್ರೆಗೆ ನೂರಾರು ಕುರಿಗಳು ಕೋಣ ಬಲಿ ಅಂತ ಇಡೀ ಊರು ಇಡೀ ತಾಲೂಕಿನ ಸಂಭ್ರಮದಿಂದ ಅದು ಇತ್ತದು, ಕಾಯ್ತಾ ಇತ್ತು.
ಅಧ್ಯಾಪಕರಾಗಿದ್ದೆ. ಹಾಂ, ಕಾಯ್ತಾ ಇತ್ತು.
ಆಮೇಲೆ ಆವಾಗ ಪ್ರಜಾವಾಣಿಯವರು ನನಗನ್ನು ಬಂದು ಸುಮ್ಮನೆ ಕೇಳಿದರು, ಕೋಣ ಬಲಿ ಕೊಡಕತ್ತಾರ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂಥೇಳಿ. ನಾನು ಒಂದು ಹೇಳಿದೆ, ಇಷ್ಟು ವೈಜ್ಞಾನಿಕ ಆಲೋಚನೆ ಇರುವಂಥ ಮನಸ್ಸಿರುವಂಥ ಘೋರ್ಪಡೆ ಅಂಥವರ ಕ್ಷೇತ್ರದೊಳಗೆ ಈ ಥರದ ಪ್ರಾಣಿ ಬಲಿ ಆಗೋದ್ರ ಬಗ್ಗೆ ನನಗೆ ಯಾಕೋ ಸರಿ ಅನ್ನಿಸ್ತಾ ಇಲ್ಲ, ಇದು ನಿಲ್ಲಬೇಕು ಪ್ರಾಣಿ ಬಲಿ ಅಂತಿಷ್ಟೇ ನಾನು ಹೇಳಿದ್ದು. ಅದು ದೊಡ್ಡದಾಗಿ ಪ್ರ ಬಂದ್ಬಿಡ್ತು. ತಕ್ಷಣಕ್ಕೆ ಘೋರ್ಪಡೆಯವರು ಊರು ಹಿರಿಯರನ್ನೆಲ್ಲ ಕರೆದು ಸಭೆ ಮಾಡಿ ಕೋಣ ಬಲಿಯನ್ನು ನಿಲ್ಲಿಸಬೇಕು ಅಂಥೇಳಿ ಅವರು ಒಂದು ರೀತಿಯಾಗಿ ಹೇಳಿದರು. ಅದರದ್ದು ಎಷ್ಟು ವಿಕೋಪಕ್ಕೆ ಹೋಯಿತು ಅಂದ್ರೆ ಒನ್ ಫಾರ್ಟಿ ಫೋರ್ ಜಾರಿಯಲ್ಲಿ ತಂದು ಜಾತ್ರೆ ಮಾಡಿದರು.
ಓ ಓಕೆ
ಆಮೇಲೆ ಆ ಜಾತ್ರೆಯ ನಿಯಮ ಏನು ಅಂತಂದ್ರೆ, ಕೆಳಜಾತಿಯವರು ಅಸಾದಿಗಳು ಅಂತ ಇರ್ತಾರೆ. ನೀವು ಜನಪದ ಲೋಕ ನೋಡಿದ್ರೆ ಭಾಳ ನಿಮ್ಗೆ ಅದ್ಭುತ. ಮೇಲ್ಜಾತಿಯವರು ಇಡೀ ವರ್ಷ ನಮ್ಮನ್ನೇನು ಬೈದಿರ್ತಾರಲ್ಲ, ನಮ್ಮನ್ನೇನು ನಡ್ಸ್ಕೊಂಡಿರ್ತಾರಲ್ಲ, ಒಂದು ದಿವಸ ಅವ್ರಿಗೆ ಏನೆಲ್ಲ ಬೈಬೋದು ನಾವು, ಬೈಗಳದ್ದೇ ಜಾ ಈ ಜಾತ್ರೆ ಅದು. ಹಂಗೆ ಅಸಾದಿ ಅಂತೇಳಿ ಒಂದು ಕಮ್ಯುನಿಟಿ ಇದೆ, ಅವ್ರು ದೇವ್ರು ಹೊರ್ತಾರ.
ಓಕೆ ಓಕೆ.
ಏಳು ದಿವಸ ಅವ್ರು ಉಪವಾಸ ಇರಬೇಕು. ಉಪವಾಸ ಇಟ್ಟು ಎಂಟನೇ ದಿವಸ ತಲೆ ಮೇಲೆ ಗಂಡಾರತಿ ಅಂಥೇಳಿ ಈ ಹಿಟ್ಟಿಂದ ಆರತಿ ಮಾಡಿರ್ತಾರೆ ದೊಡ್ಡದು, ತಲೆ ಮೇಲೆ ಇಟ್ಕೊಂಡು ಕೋಣ ಬಲಿ ಕೊಡೋ ಅಲ್ಲಿ ಹೋಗ್ಬೇಕು ಅವ್ರು ಆರತಿ ತೊಗೊಂಡು. ಆ ಮನುಷ್ಯ ಏಳು ದಿವಸ ಉಪವಾಸ ಇದ್ದು ತಲೆ ಮೇಲೆ ಆರತಿ ಇಡೋ ದಿವಸ ಕುಡಿದು ಬಿಟ್ಟಾನ.
ಅಯ್ಯೋ
ನಿಷೇಧೊಳಗೆ ಬಾಗ್ಲ ದಾಟುವಾಗ ಬಿದ್ದು ಹಾರ್ಟ್ ಅಟ್ಯಾಕ್ ಆಗಿ ಸತ್ತ.
ಅಯ್ಯೋ ಹ್ಞೂ
ಅದು ಸುದ್ದಿ ಹೆಂಗಾಯಿತು ಅಂತಂದ್ರೆ, ಈ ಹೆಣ್ಮಗಳು ಕೋಣ ಬಲಿಯನ್ನೇ ನಿಲ್ಲಿಸಿದ್ಲು, ಅದಕ್ಕೆ ಅವ ಸತ್ತ, ಆಕಿನ ಹೊಡೆದ್ರೆ ಅವ ಬದುಕ್ತಾನ ಅನ್ನುವಂಥ ಮೌಢ್ಯತೆಯಿಂದ ಜನರು ರೊಚ್ಚಿಗೆದ್ರು. ಅವಾಗ ಘೋರ್ಪಡೆಯವರು ನಂಗೆ ರಕ್ಷಣೆ ಕೊಟ್ಟರು.
ಅದು ಅದು ಅಷ್ಟಕ್ಕದ ಅದ್ರ ಭಯ ಇತ್ತು ನನಗಲ್ಲೇ. ಆಮೇಲೆ ಅಲ್ಲಿ ಬಸ್ಗಳಿಲ್ಲ, ನಾವು ಲಾರಿಗೆ ಹೋಗ್ಬೇಕು ಅಥವಾ ಟ್ಯಾಕ್ಸಿಗೆ ಹೋಗ್ಬೇಕು. ನಾನು ಗ ಅಲ್ಲಿ ಕುಂತಾಗ ನನ್ನ ಪಕ್ಕಕ್ಕಿರೋರು ಯಾರೋ ಮಾತಾಡ್ತಿರ್ತಾರೆ, ಯಾವಾಕಿ ಹೆಣ್ಮಗಳು ಬಂದಳು ಅಂತ ಏನೋ ಮಾತಾಡ್ತಾಳೋ ಮಾರಾಯ, ಆಕಿ ಆಕಿನ ಹೊಡೆದ್ರೆ ಬರೋಬ್ಬರ ಆಗತ್ತೆ ನೋಡು, ಊರು ಬಿಡಿಸರ್.
ಹ್ಞೂ
ನಾನು ನೋಡಿರಂಗಿಲ್ಲಲ್ಲ ಅವರು ಸಾಮಾನ್ಯರು.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗೈತಿ, ಈ ಅಲ್ಲಿ ಸತ್ರು ಇಲ್ಲಿ ಸತ್ರು, ಈ ರೋಗ ಬಂತು ಆ ರೋಗ ಬಂತು, ಯಾಕಂದ್ರೆ ನಾವು ಬಲಿ ಕೊಡಲಿಲ್ಲ, ಕೋಣ ಬಲಿ ಕೊಡ್ಲಾರ್ದಕ್ಕೆ ಇದೆಲ್ಲ ಆಗ್ತಾ ಇದೆ, ಆ ಹೆಣ್ಮಗಳು ಹೊಡಿಬೇಕು ನೋಡು, ನನ್ನ ಕಿವಿಗೆ ಬೀಳ್ತಾ ಇದ್ದು. ಅವಾಗ ಇದನ್ನೆಲ್ಲ ನಾನು ಘೋರ್ಪಡೆ ಅವ್ರಿಗೆ ಬರ್ಕೊಂಡು ಅವರು ನನಗೆ ರಕ್ಷಣೆಯನ್ನು ಆ ಟೈಮ್ದೊಳಗೆ ಕೊಟ್ಟರು. ಅಂಥ ರಾಜಕಾರಣಿಗಳನ್ನು ನಾನು ನೋಡೇನೆ. ಇದು ನಾನು ಉದ್ದೇಶಪೂರ್ವಕವಾಗಿ ಹೆಸರಿಗಾಗಿ ಮಾಡಿದ್ದಲ್ಲ, ಜನರೇ ಅಂತ ತಿಳ್ಕೊಂಡು ಪ್ರಚಾರಕ್ಕಾಗಿ ಅಂತಲ್ಲ, ನನಗಾಗಿ ನಿಮ್ಮ ಮೀಡಿಯಾದವ್ರು ನೀವು ಬಂದು ಕೇಳಿದ್ರೆ ಅನ್ನೋದು ನನ್ನೊಂದು ಅಭಿಪ್ರಾಯ ಕೊಟ್ಟೆ. ಇರದೇ ಇದ್ರೆ ನನ್ನನ್ನು ನಾನು ಹೇಳೋ ಪ್ರಸಂಗನೇ ಬರ್ತಿರ್ಲಿಲ್ಲ, ಅದು ಅಷ್ಟು ದೊಡ್ಡ ಮಟ್ಟದೊಳಗೆ ಆಗ್ತಿರ್ಲಿಲ್ಲ. ಮತ್ತು ಅಲ್ಲಿ ಅದು ನಿಂತೈತಿ ಇವತ್ತು, ಆ ಮೌಢ್ಯತೆಯನ್ನು ನಿಲ್ಲಿಸಿದ್ರು ಅವರು.
ಆ ಸಲ ಬಲಿ ಕೊಡಲಿಲ್ಲ.
ಇಲ್ಲ ಬ ಇಲ್ಲ ಕೋಣ ಬಲಿ ಆಗಲಿಲ್ಲ. ಅದನ್ನು ನೀವು ಹಿಟ್ಟಿನ ಕೋಣ ಮಾಡಿರಿ, ಅದನ್ನು ಬಲಿ ಕೊಡ್ರಿ. ನಾವು ಕಾರಣ ಇವರು ಕ ಜನನಿ ಯಶೋಧರ ಚರಿತ್ರೆಯಲ್ಲೂ ನೋಡ್ತಿಲ್ಲ, ಅವ್ರು ಹೇಳಿದ್ರು ಬೇರೆ ರೀತಿಯಿಂದ ಏನಾದರೂ ಮಾಡ್ಕೊಡ್ರಿ ನೀವು, ಆದ್ರೆ ಅದನ್ನು ಮಾಡಬೇಡ್ರಿ, ನಿಮ್ಮ ನಿಮ್ಮ ಮನೆಯೊಳಗೆ ಬೇಕಾದ್ರೆ ನೀವು ಕುರಿ ಕೋಣೆ ಏನು ಮಾಡ್ಕೋತೀರಿ ಮಾಡ್ಕೊಡ್ರಿ ಅಂತೇಳಿ ಅದನ್ನು ಸಮಾಧಾನ ಮಾಡಿದರು ಜನರಿಗೆ. ಮತ್ತು ಘೋರ್ಪಡೆ ಅವರಿಗೆ ಕ್ಷೇತ್ರದ ಬಗ್ಗೆ ಭಾಳ ಹಿಡಿತ ಇತ್ತು. ಜನರು ಎಲ್ಲ ಎಲ್ಲ ಸಮುದಾಯದ ಜನರು ಅವ್ರನ್ನ ಒಪ್ಕೊಂಡಿದ್ರು.
ಓಕೆ
ಅವ್ರು ಇದಾಗಬೇಕಂದ್ರೆ ಅದು ಆಗಬೇಕು, ಅದು ಬೇಡ ಅಂದ್ರೆ ಬಿಡ್ತಿದ್ರು ಅವರು. ಭಾಳ ಗೌರವದಿಂದ ಅವ್ರನ್ನ ಕಾಣ್ತಿದ್ರು. ಹೀಗಾಗಿ ಅದನ್ನು ಅದರ ಪಕ್ಷಗಳಿರ್ತಾವಲ್ಲ, ಅವ್ರು ಇದನ್ನು ಬೇರೆ ರೀತಿಯಿಂದ ತಿರುಗಿಸಕ್ಕೆ ನೋಡಿದರು. ಮತ್ತದು ಘೋರ್ಪಡೆ ವರ್ಸಸ್ Mallika Ghanti ಅನ್ನುವಂಗೆ ರಾಜಕೀಯ ತಂದರು.
ಓಕೆ ಹ್ಞೂ
ಅದನ್ನು ನಾನು ಹೋಗಿ ನೇರವಾಗಿ ಹೇಳ್ಕೊಂಡೆ, ನಂಗೆ ಪಕ್ಷಗಳಿಲ್ಲ, ನಾನೇನು ಓದಿದ್ದೆ. ಅದೇ ಹೊತ್ತಿನೊಳಗೆ ವಸುದೇವ ಭೂಪಾಲಮ್ಮರು ದೇವರು ಸತ್ತ ಪುಸ್ತಕ ಬಂದಿತ್ತು. ಪ್ರಜಾವಾಣಿಯಲ್ಲಿ ಅದರ ಒಂದು ವಿಮರ್ಶೆ ಓದಿದ್ರು ಅವರು. ಆ ಪುಸ್ತಕವನ್ನು ನನ್ನ ಕೇಳಕ್ಕೆ ಕಳಿಸಿದ್ರು ಅವರು, ಇದ್ರೆ ಓದ್ತೀನಿ ಅಂತೇಳಿ. ಅವ್ರು ಓದೋ ಹಂಬಲ ಇತ್ತಲ್ಲ, ಭಾಳ ರಂಜನೆ ಇದ್ರ ವ್ಯಕ್ತಿತ್ವ ಅವ್ರದ್ದು. ಯಾವ ಆ್ಯಂಗಲ್ ನೋಡಿ ನೋಡಿದ್ರು ಅಂಥ ರಾಜಕಾರಣಿಗಳನ್ನು ನಾವು ಮತ್ತೆ ನೋಡೋದು ಭಾಳ ಕಷ್ಟ ಆಗುತ್ತೆ. ಹೀಗಾಗಿ ನನಗೆ ಅವ್ರ ಬಗ್ಗೆ ನಂಬಿಕೆ ಇತ್ತು, ನಾನು ಮಾಡಿದ್ದು ಸರಿ ಅಂತೇಳಿ ನನಗೆ ಅನಿಸ್ತಾ ಇತ್ತು.
ಹ್ಞೂ
ಅವ್ರು ನನಗೆ ಇರುವಷ್ಟು ದಿವಸ ಅವ್ರು ರಕ್ಷಣೆ ಕೊಟ್ಟರು ನಂಗೆ.
ಹ್ಞೂ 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 ಹ್ಞೂ.